Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ NAWAZ METALS ಅವರ ಶಾಪಲ್ಲಿ ಹೋಲ್ಸೇಲ್ ಪಾತ್ರೆಗಳನ್ನ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸಲ್ಲಿ ಇರುತ್ತೆ. ಹಾಗೆ ಸ್ಟಾರ್ಟಿಂಗ್ ಐದು ರೂಪಾಯಿಂದನೂ ಕೂಡ ಪಾತ್ರೆಗಳು ಸಿಕ್ಕತ್ತೆ. ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಶಾಪ್ ಓನರ್ ಕೂಡ ತುಂಬಾ ಜೆನ್ಯೂನ್ ಪರ್ಸನ್ ಆಗಿರ್ತಾರೆ. Aluminium items, plastic items, steel items, hotel items, canteen items, ಟೆಂಟೋದ item, ಹಾಗೆ ಶಾಮಿಯಾನದ ಐಟಮು, ಮದುವೆ, ಗೃಹ ಪ್ರವೇಶಕ್ಕೆಲ್ಲ ಇಲ್ಲಿ ಪಾತ್ರೆಗಳು ಸಿಕ್ಕತ್ತೆ. ಐದು ರೂಪಾಯಿ ರೇಂಜಿಂದ ಐದು ಸಾವಿರ ರೇಂಜ್ವರೆಗೂ ಪಾತ್ರೆಗಳು ಇರುತ್ತೆ ಇವ್ರ ಹತ್ರ. ರೀಟೇಲು ಹೋಲ್ಸೇಲು ಎರಡೂ ಆಪ್ಷನ್ ಇರುತ್ತೆ. Courier option, video call option ಕೂಡ ಸಿಕ್ಕತ್ತೆ ಫ್ರೆಂಡ್ಸ್. ಪೂರ್ತಿ ಕರ್ನಾಟಕ ಶಿಪ್ಪಿಂಗ್ ಫೆಸಿಲಿಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. So low gauge, heavy gauge ಪಾತ್ರೆಗಳು, ತಳ ದಪ್ಪ ಇರುವಂತಹ ಪಾತ್ರೆಗಳು ಎಲ್ಲವೂ ಸಿಕ್ಕತ್ತೆ. ಸೊ ಯಾರಿಗಾದರೂ ಈ ಥರ ಪಾತ್ರೆ ಐಟಮ್ಸ್ಗಳು ಬೇಕು ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವ್ರದ್ದು ನಾಲ್ಕು ಗೋಡೌನ್ ಇದೆ, ತುಂಬ ಸ್ಟಾಕ್ ಪಾತ್ರೆಗಳನ್ನ ಇಟ್ಟಿದ್ದಾರೆ. ನೀವು ಯಾವಾಗಲೇ ಕಾಲ್ ಮಾಡಿ ಎಷ್ಟು ಪಾತ್ರೆಗಳು ಬೇಕು ಅಂದ್ರೂ ಫುಲ್ ಕ್ವಾಂಟಿಟಿ ಅವೈಲಬಲ್ ಇರುತ್ತೆ. ಹಾಗೆ ಎಲ್ಲ ಪಾತ್ರೆಗಳಲ್ಲೂ ನಿಮಗೆ ಸೈಜಸ್ ಕೂಡ ಸಿಕ್ಕತ್ತೆ. ಹಾಗೆ ಸೈಜ್ ವೈಸು, ಕ್ವಾಲಿಟಿ ವೈಸು ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ವಿಡಿಯೋನ ಪೂರ್ತಿ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಏನೆಲ್ಲ ಐಟಮ್ ಸಿಕ್ಕತ್ತೆ ಅಂತ ಪೂರ್ತಿ ತೋರಿಸಿದ್ದಾರೆ ಅವರು. ಸೊ ಬೇರೆ ಏನಾದರೂ ಪ್ರೈಸ್ ಬಗ್ಗೆ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಅವ್ರನ್ನ ನಂಬರ್ ಕೊಟ್ಟಿರ್ತೀನಿ, ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. ಇವರ ಶಾಪ್ ಬಂದು ಮೆಟ್ರೋ ಸ್ಟೇಷನ್, ಚಿಕ್ಕಪೇಟೆಯ ಮೆಟ್ರೋ ಸ್ಟೇಷನ್ ಆಪೋಸಿಟ್ ಇವರ ಶಾಪು ಲೊಕೇಟ್ ಆಗಿರುತ್ತೆ. ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಅಲ್ಲಿ ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿದೀನಿ, ಸೊ ಅದಕ್ಕಾಗಿ ವಿಡಿಯೋ ಫಾಸ್ಟ್ ಇರುತ್ತೆ. ಫುಲ್ ವಿಡಿಯೋ ವಾಚ್ ಮಾಡಿ, ಏನೆಲ್ಲ ಐಟಮ್ಸ್ ಇದೆ ಅಂತ ಫುಲ್ ತೋರಿಸಿದ್ದಾರೆ ಫ್ರೆಂಡ್ಸ್. ಓಕೆ, ಬನ್ನಿ ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಡ್ ಬರೋಣ. ಇವರ ಶಾಪ್ ಬಂದು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹತ್ರ ಲೊಕೇಟ್ ಆಗಿರುತ್ತೆ. ನೋಡಿ, ಇದೇ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್. ಸೊ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬೋರ್ಡು, ಸೊ ಅದೇ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್. ನೀವು ಮೆಟ್ರೋ ಸ್ಟೇಷನ್ ಇಂದ ಆಚೆ ಬರ್ತಿದ್ದಂಗೆನೆ ಇವರ ಶಾಪು ಆಪೋಸಿಟ್ ಕಾಣಿಸುತ್ತೆ. ತುಂಬಾ ಪಾತ್ರೆ ಅಂಗಡಿಗಳಿದಾವೆ, ಎಲ್ಲೂ ಮಿಸ್ಗೈಡ್ ಆಗಕ್ ಹೋಗಬೇಡಿ. ಮೆಟ್ರೋ ಸ್ಟೇಷನ್ ಆಪೋಸಿಟ್ ಕಾರ್ನರ್ ಅಲ್ಲಿ ಇವರ ಶಾಪು ಲೊಕೇಟ್ ಆಗಿರುತ್ತೆ. ನೋಡಿ, ಇದೇ ಇವರ ಶಾಪು. ತುಂಬಾ ಜನ ಬಂದು ಇಲ್ಲಿ ಪಾತ್ರೆಗಳನ್ನ ಕೊಂಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್. ದೂರದಿಂದ ಎಲ್ಲ ಬಂದು ಪಾತ್ರೆಗಳನ್ನ ಕೊಂಡ್ಕೊಂಡು ಹೋಗ್ತಾರೆ. ಸೊ ನಾನು ವಿಡಿಯೋ ಮಾಡಕ್ ಹೋದಾಗ್ಲೂ ಕೂಡ ತುಂಬಾ ರಶ್ ಇತ್ತು ಶಾಪು. ಸೊ ಅದು ಕೂಡ ನಿಮಗೆ ಐಟಮ್ನ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. ಬನ್ನಿ ಇವಾಗ ಅವ್ರನ್ನ ಮಾತಾಡ್ಸೋಣ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ.
ನಮಸ್ತೆ ಸರ್, ನಮ್ಮದು ಹೋಲ್ಸೇಲ್ ಅಂಗಡಿ ಇದು.
ಓಕೆ.
ನಿಮಗೆ ಪಾತ್ರೆ ಐಟಮ್ ಏನು ಬೇಕಂದರೆ ಹೋಟೆಲ್ ಐಟಮು, ಕ್ಯಾಂಟೀನ್ ಐಟಮು ಎಲ್ಲ ಸಿಗತ್ತೆ.
ಹ್ಞೂ
ರೇಟು ಬಂದು ರೇಟು ಕ್ವಾಲಿಟಿ ಪೂರ್ತಿ ಬ್ಯಾಂಗ್ಳೂರು ಕಾಂಪಿಟೇಟಿವ್ ರೇಟ್ ಕೊಡ್ತೀನಿ.
ಓಕೆ.
ಅಡ್ರೆಸ್ ಬಂದು ನಮ್ಮದು Chickpet metro station opposite ಕಾರ್ನರ್ ಅಂಗಡಿ, ಎಂ ಕೆ ಶಾ NAWAZ METALS ಅಂತ.
ಹಾಂ ಹಾಂ ಓಕೆ.
ಹೋಟೆಲ್ ಐಟಮ್ ಎಲ್ಲ ಸಿಗತ್ತೆ.
ಹಾಂ
ಎಲ್ಲ ನಿಮಗೆ ವಿಡಿಯೋ ಎಲ್ಲ ಮಾಡಿದ್ದೀನಿ, ಕ್ವಾಲಿಟಿನೂ ತೋರಿಸಿದ್ದೀನಿ.
ಹಾಂ ಓಕೆ.
ಎಲ್ಲ ನಮ್ಮದು ವಿಡಿಯೋ ನೋಡ್ಕೊಳ್ಳಿ. ನಮ್ಮ ಅಂಗಡಿಗೆ ಒಂದ್ಸತಿ ವಿಸಿಟ್ ಮಾಡಿ, ನಮ್ಮದು ರೇಟು ಕ್ವಾಲಿಟಿ ಎಲ್ಲ ವಿಚಾರಿಸಿ. ನೀವು ಬೇರೆ ಅಂಗಡಿಯಲ್ಲಿ ಹತ್ತತ್ತು ಅಂಗಡಿ ಇದೆ ವಿಚಾರಿಸಿ, ರೇಟ್ ಎಲ್ಲಿದೆ ನಿಮಗೆ ರೇಟು ಕ್ವಾಲಿಟಿ ಎಲ್ಲಿ ಕಂಪೇರ್ ಆಗುತ್ತೆ ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ರೇಟ್ದು ಕ್ವಾಲಿಟಿದು ಗ್ಯಾರಂಟಿ ಕೊಡ್ತೀನಿ. ನಮ್ಮ ಹತ್ರ ತೊಗೊಳ್ಳೋದು ಜಬರ್ದಸ್ತಿ ಏನಿಲ್ಲ. ಬನ್ನಿ, ನಿಮಗೆ ಕ್ವಾಲಿಟಿ ನೋಡಿ ಗೊತ್ತಾಗತ್ತೆ. ಯಾಕೆಂದರೆ ಕಣ್ಣಲ್ಲಿ ನೋಡ್ರೂ ಗೊತ್ತಾಗೋದು, ಮಾತಾಡಿದ್ರೆ ಏನೂ ಗೊತ್ತಾಗೋದಿಲ್ಲ. ನಮ್ಮ ಅಂಗಡಿ ಹತ್ರ ಒಂದ್ಸತಿ ಬನ್ನಿ, ಕ್ವಾಲಿಟಿ ಗೇಜ್ ಎಲ್ಲ ಕೊಡ್ತೀನಿ, ತೋರಿಸಿ ಕೊಡ್ತೀನಿ. ಬನ್ನಿ ಮಾ. ಎಲ್ಲ steel item, aluminium item, plastic item, hotel item, canteen item, tent house item, ಛತ್ರಿದ item, ಶಾಮಿಯಾನ ಅಂಗಡಿ ಐಟಮು, ಮದುವೆ ಕೊಡೋದು ಐಟಮು ಎಲ್ಲ ಪ್ರತಿ ಐಟಮ್ ಎಲ್ಲ ಸಿಗುತ್ತೆ.
ಹ್ಞೂ ಓಕೆ. ಪ್ರತಿಯೊಂದು ಸಿಗತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಸ್ಮಾಲ್ ಅಂದರೆ ಯಾವ ಪ್ರೈಸಿಂದ ಸಿಗ್ಬೋದು?
ಸ್ಟಾರ್ಟಿಂಗ್ ರೇಟ್ ನಿಮಗೆ ಐದು ರೂಪಾಯಿ ಬಟ್ಲು ಇಂದ ಐದು ಸಾವಿರ ತನಕ ಐಟಮ್ ಸಿಗತ್ತೆ.
ಸಿಗುತ್ತೆ. ಹಾಂ ಹಾಂ ಓಕೆ, ಐದು ರೂಪಾಯಿಂದನೂ ಸಿಗುತ್ತಂತೆ. ಸೊ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆಯಾ?
ಸಿಗತ್ತೆ ಸಿಗತ್ತೆ ಅವೈಲಬಲ್ ಇದೆ.
ಓಕೆ, ಶಾಪಿಗೆ ವಿಸಿಟ್ ಮಾಡಿದ್ರೆ ರೀಟೇಲು ಕೊಡ್ತೀರಾ?
ನಿಮಗೆ ರಿಟೇಲನ್ನು ಕೊಡ್ತೀನಿ, ಹೋಲ್ಸೇಲ್ ಕೊಡ್ತೀನಿ. ನಮ್ಮ ಹತ್ರ ಎಲ್ಲ ಜಾಸ್ತಿ ಹೋಲ್ಸೇಲ್ ರೇಟ್ ಕೊಡ್ತೀನಿ.
ಓಕೆ
ನಿಮಗೆ ಪೂರ್ತಿ ಕರ್ನಾಟಕ ಐಟಮ್ ಡಿಸ್ಪ್ಯಾಚ್ ಬೇಕಂದ್ರೆ ಟ್ರಾನ್ಸ್ಪೋರ್ಟ್
ಓಕೆ, ಎಲ್ಲ ಥರ ಸ್ಟೀಲ್ ಐಟಮ್ಸು, ಅಲ್ಯೂಮಿನಿಯಂ ಐಟಮ್ಸ್ ಎಲ್ಲ ಸಿಗುತ್ತೆ ಪ್ರತಿಯೊಂದೂ.
ಎಲ್ಲ ಸಿಗತ್ತೆ ಸಿಗತ್ತೆ.
ಸ್ಟಾರ್ಟಿಂಗ್ ಬರೀ ಐದು ರೂಪಾಯಿಂದನೂ ಸಿಗುತ್ತೆ. ವೆರೈಟಿ ತೋರಿಸಿ ಸರ್.
ನೋಡಿ, ಇದು ಬಂದು ನಿಮಗೆ ಹಾರ್ಡ್ ಬಾಕ್ಸ್.
ಹಾಂ, ಹಾಟ್ ಬಾಕ್ಸ್ ಹದಿನೈದು ಲೀಟ್ರು.
ಇದು ಬಂದು ಫಿಫ್ಟೀನ್ ಲೀಟರ್ದು ಇದು. ಇದರಲ್ಲಿ ನಿಮಗೆ ಒನ್ ಲೀಟರ್ ಇಂದ ಐವತ್ತು ಲೀಟರ್ ತನಕ ಅವೈಲೇಬಲ್ ಐಟಮ್ ಸಿಗತ್ತೆ.
ಹಾಂ, ಓಕೆ, ಹಾಟ್ ಬಾಕ್ಸ್ ನೋಡಿ ಫ್ರೆಂಡ್ಸ್, ಇದು ಒನ್ ಲೀಟ್ರಿಂದ ಫಿಫ್ಟಿ ಲೀಟರ್, ಐವತ್ತು ಲೀಟರ್ವರೆಗೂ ಸಿಗುತ್ತಂತೆ. ಇದೇನು ಪ್ರೈಸ್ ಆಗ್ಬೋದು ಸರ್ ಹೋಲ್ಸೇಲ್ದು?
ಇದು ಹೋಲ್ಸೇಲ್ ತಗೊಂಡ್ರೆ ನಿಮ್ಗೆ ಹದಿನೈದು ಲೀಟರ್ದು ಒಂದ್ ಸಾವಿರ ಎಂಟ್ನೂರು ರೂಪಾಯಿ ಇದೆ, ಎರಡ್ ಸಾವಿರ ನಾನ್ನೂರು ರೂಪಾಯಿ ಇದೆ.
ಓಕೆ, ಹಾಂ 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 ಹಾಂ
ಮೇನ್ ಕ್ವಾಲಿಟಿ ಮೇಲೆ ಡಿಪೆಂಡ್, ರೇಟ್ ಮೇಲೆ ಹೋಗ್ಬೇಡಿ ನೀವು. ನಮ್ಮ ಅಂಗಡಿ ಬನ್ನಿ ಒಳಗಡೆ ಐಟಮ್ ಏನ್ ಬೇಕಂದ್ರೆ ರೇಟ್ ಕೊಡ್ತೀನಿ, ಕ್ವಾಲಿಟಿ ಕೊಡ್ತೀನಿ.
ಹ್ಞೂ ಹ್ಞೂ Okay sir.
ಇದು
ಕುಕ್ಕರು.
ಇದು ಕಮರ್ಷಿಯಲ್ ಕುಕ್ಕರ್. ಇದು
ಓಕೆ, ಫುಲ್ಲು ದೊಡ್ಡ ಕುಕ್ಕರ್ ನೋಡಿ.
ನಿಮ್ಗೆ ಟೂ ಲೀಟರ್ ಇಂದ ನೂರ ಇಪ್ಪತ್ತು ಲೀಟರ್ ತನಕ ಅವೈಲೇಬಲ್ ಸಿಗುತ್ತೆ.
ಹ್ಞೂ ಓಕೆ, ಹಾಂ ಹಾಂ ಹ್ಞೂ ಹ್ಞೂ
ಇದು ಕಮರ್ಷಿಯಲ್. ಇದು ಇದೆಲ್ಲ ಫುಲ್ ಮೆಟಲ್ ಹ್ಯಾಂಡಲ್ ಬರ್ತದೆ. ಇದು ಡಬಲ್ ತಳ ಬರ್ತದೆ. ಬೇಕಾಗಿರೋದು ತಳ ದಪ್ಪ ನಿಮ್ಗೆ.
ಹೌದು
ಯಾಕೆಂದ್ರೆ ಒಂದ್ಸತಿ ನೀವು ಇಷ್ಟೇ ಮೇಲೆ ಮಾಡಿದ್ರೆ ಎಂಟು ಅವರ್ ಆರು ಅವರ್ ಕಂಟಿನ್ಯೂ ಯೂಸ್ ಮಾಡೋದು, ತಳ ದಪ್ಪ ಬರ್ತದೆ.
ಹೌದು ಹೌದು.
ಬೇಕಾಗಿರೋದೇ ಮೇನ್ ನಿಮ್ಗೆ ತಳ. ಇದು
ಹ್ಞೂ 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 ಇದು ಚಿಕ್ಕದು ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು?
ನಿಮ್ಗೆ ಚಿಕ್ಕದಂದ್ರೆ ಟೂ ಲೀಟರ್ ಇಂದ ನೂರ ಇಪ್ಪತ್ತು ಲೀಟರ್ ತನಕ ಸಿಗತ್ತೆ.
ಹಾಂ, ಪ್ರೈಸು ಟೂ ಲೀಟರ್ ಏನು ಪ್ರೈಸ್ ಆಗುತ್ತೆ?
ನಿಮ್ಗೆ ಮುನ್ನೂರು ರೂಪಾಯಿಂದ ನಿಮ್ಗೆ ಐದು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ತಗೊಂಡು ಸಿಗತ್ತೆ.
ಓಕೆ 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 ಈ ಥರ ಕುಕ್ಕರು ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿಂದ ಸಿಗುತ್ತೆ.
ಸೈಜ್ ಮೇಲೆ ಡಿಪೆಂಡ್.
ಆ್ಯಂಡ್ ಕ್ವಾಲಿಟಿ ಮತ್ತು ಸೈಜ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
Mixie ಇದು ಹ್ಯಾವೆಲ್ಸ್ ಕಂಪ್ನಿದಿದೆ, ಪ್ರೀತಿ ಕಂಪ್ನಿದಿದೆ, ಸುಜಾತ ಕಂಪ್ನಿದಿದೆ.
Commercial mix. Okay, ಹಾಂ ಹಾಂ ಓಕೆ,
ನಿಮ್ಗೆ ಏನ್ ಪ್ರೆಸ್ಟೀಜ್ ಇದೆ, ಪಿಜನ್ ಇದೆ.
ಹ್ಞೂ ಹ್ಞೂ
ನಿಮ್ಗೆ ಏನ್ ಕಂಪ್ನಿ ಬೇಕಂದ್ರೆ ಎಲ್ಲ ಕಂಪ್ನಿ ಅವೈಲೇಬಲ್ ಸಿಗತ್ತೆ.
ಓಕೆ ಓಕೆ, ಕಮ್ಮಿದು ಸಿಗುತ್ತೆ.
ಕ್ವಾಲಿಟಿ ಜಿನಿನ್ ಕೊಡ್ತೀನಿ. ಇಲ್ಲ ಕಮ್ಮಿ ಬೇಕಂದ್ರೆ ಇದೆ, ಹೆವಿ ಬೇಕಂದ್ರೂ ಇದೆ.
ಓಕೆ, ನಿಮಗೆ ಕಡಿಮೆ ಕ್ವಾಲಿಟಿ ಬೇಕಾ ಇಲ್ಲ ಹೆವಿ ಕ್ವಾಲಿಟಿ ಬೇಕಾ ಎಲ್ಲದೂ ಸಿಗುತ್ತೆ. ಸೊ ಲೋ ಪ್ರೈಸಿಂದ ಹೈ ಪ್ರೈಸ್ವರೆಗೂ ನೀವು ಅಲ್ಯೂಮಿನಿಯಂ ಐಟಮ್ಸು, ಸ್ಟೀಲ್ ಐಟಮ್ಸ್ ಎಲ್ಲ ನೋಡ್ಬೋದು.
ನೋಡಿ, ಇದು ಬಂದು ಕಮರ್ಷಿಯಲ್ ಡೀಪ್ ಫ್ರೈಯರು.
ಹಾಂ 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 ಹಾಂ
ನಾಲ್ಕು ಲೀಟ್ರು, ಆರು ಲೀಟ್ರು, ಎಂಟು ಲೀಟ್ರು, ಹತ್ತು ಲೀಟ್ರು, ಹದಿನೈದು ಲೀಟ್ರು, ಇಪ್ಪತ್ತು ಲೀಟ್ರು. ಗ್ಯಾಸ್ನು ಸಿಗತ್ತೆ, ಎಲೆಕ್ಟ್ರಿಕ್ನು ಸಿಗತ್ತೆ, ಎರಡು ಅವೈಲೇಬಲ್ ಸಿಗತ್ತೆ ಇದು.
ಎಲೆಕ್ಟ್ರಿಕ್ ಸಿಗುತ್ತೆ. ಓಕೆ, ಓಪನ್ ಮಾಡ್ತೀರಾ ಸರ್? ನೋಡಿ, ಈ ಥರ ಬರುತ್ತೆ. ಫುಲ್ಲಿ ಈ ಥರ ಬ್ಯಾಗ್ಸ್ ಬಾಕ್ಸ್ ಪ್ಯಾಕಿಂಗೇ ಬರುತ್ತೆ ನಿಮಗೆ. All over India ಫೆಸ್ courier facility available ಇರುತ್ತೆ ನೋಡಿ. ಚೆನ್ನಾಗಿದೆ ನೋಡಿ. ಓಕೆ, ಸೊ ನಿಮಗೆ ಪ್ರೈಸಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ಎಲ್ಲ ಐಟಮ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ನೋಡಿ, ಇದು ಹೋಟೆಲ್ ಐಟಮ್ ಇದು.
ಓಕೆ, ಹಾಂ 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 ಚಿಕ್ಕದ್ರಿಂದ ದೊಡ್ಡದವರೆಗೂ ಸಿಗುತ್ತೆ ಅದು.
ಇದು ಕಡೈಗೋಶ್, ಗ್ರೇವಿ ಬೌಲು. ನಿಮ್ಗೆ ಏನ್ ಬೇಕಂದ್ರೆ ಐಟಮ್ ಕೊಡ್ಬೋದು, ಅವೈಲೇಬಲ್ ಸಿಗತ್ತೆ. ಆಲ್ ಸೈಜ್ ಅವೈಲೇಬಲ್ ಸಿಗತ್ತೆ.
ಓಕೆ, ಹಾಂ ಓಕೆ ಹ್ಞೂ ಹ್ಞೂ ಓಕೆ
ಇದು ಬಿರಿಯಾನಿ ಹಂಡಿ, ಇದು ಕಾಪರ್ದು ಸಿಗತ್ತೆ, ಸ್ಟೀಲ್ದು ಸಿಗತ್ತೆ, ಇದು ಕಾಪರ್ ಬಾಟಮ್ದು ಸಿಗತ್ತೆ. ಸೈಜ್ ಯಾವ್ದ್ರಲ್ಲಿ ಬೇಕಂದ್ರೆ ಎಲ್ಲ ಅವೈಲೇಬಲ್ ಸೈಜ್ ಸಿಗತ್ತೆ.
ಓಕೆ ಓಕೆ ಎಲ್ಲದರಲ್ಲೂ ಸೈಜಸ್ ಅವೈಲಬಲ್ ಇದೆ.
ಇದು ಗ್ಲಾಸಸ್ ನಲ್ಲಿ ಕಮ್ಮಿ ಅಂದ್ರೆ ನೂರ ಇಪ್ಪತ್ತಿಂದ ನೂರ ಐವತ್ತು ವೆರೈಟಿ ಸಿಗುತ್ತೆ.
Variety. Okay, ಹ್ಞೂ ಹ್ಞೂ
design design plane ಬೇಕಂದ್ರೆ ಇದೆ. ನಿಮ್ಗೆ ಹೋಟೆಲ್ಗೋಸ್ಕರ ಪ್ಲೇನ್ ತಗೊಂಡ್ರೆ ನಿಮ್ಗೆ ವಾಷಿಂಗ್ ಮಾಡೋಕೆ ಈಸಿ ಇರ್ತದೆ.
ಹ್ಞೂ ಹೌದು, ಓಕೆ
ಗಲೀಜಿ ಕುತ್ಕೊಳ್ಳೋದಿಲ್ಲ, ನಿಮ್ಗೆ ಆಯಿಲ್ ಇಷ್ಟು ಇದ್ದಕ್ಕೆ ಕುತ್ಕೊಳ್ಳೋದಿಲ್ಲ, ಮೇಂಟೆನೆನ್ಸ್ ಮಾಡೋಕೆ ಈಸಿ ಇರ್ತದೆ.
ಓಕೆ ಸರ್, ಈ ಥರ ಕಡಾಯಿ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ sir? Starting price
Starting price ನಿಮ್ಗೆ ಫಾರ್ಟಿ ರುಪೀಸ್ ಇಂದ ಸ್ಟಾರ್ಟಿಂಗ್ ರೇಟ್ ಆಗುತ್ತೆ.
ನಲ್ವತ್ತು ರೂಪಾಯಿಂದನೂ ಸಿಗುತ್ತೆ. ಓಕೆ, ಹಾಂ ಹಾಂ ರೈಸ್ ಬೌಲ್ ನೋಡಿ.
ಇದು ನೋಡಿ, ಇದು ರೈಸ್ ಬೌಲ್. ಇದು
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು?
ನೋಡಿ, ಇದು ಇದೆಲ್ಲ ನಿಮಗೆ ಹತ್ತು ರೂಪಾಯಿಂದ ನಿಮ್ಗೆ ಎಪ್ಪತ್ತೆಂಬತ್ತು ರೂಪಾಯಿ ತಗ ಇದು.
ಓಕೆ.
ನೀವು ಪ್ರೈಸು ಟೆನ್ಷನ್ ಮಾಡಬೇಡಿ, ರೇಟು ಕ್ವಾಲಿಟಿ ಬಂದು ನೋಡಿ.
ಹ್ಞೂ
ನಮ್ಮ ಅಂಗಡಿನಲ್ಲಿ ಬಂದು ಒಂದ್ಸತಿ ನೀವು ವಿಸಿಟ್ ಮಾಡಿ, ನಿಮಗೆ ಕ್ವಾಲಿಟಿ ಬಗ್ಗೆ ರೇಟ್ ಬಗ್ಗೆ ಗೊತ್ತಾಗ್ಬಿಡ್ತಾ ಇದೆ.
ಓಕೆ ಓಕೆ, ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಲೋ ಕ್ವಾಲಿಟಿ ಬೇಕಾ, ಹೈ ಕ್ವಾಲಿಟಿ ಬೇಕಾ, ಎರಡೂ ಥರದ್ದು ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಐಟಮ್ಸು.
ನೋಡಿ, ಇದು ಇಡ್ಲಿ ವಡೆ ಪ್ಲೇಟ್ ಇದು.
ಓಕೆ.
ಎರಡು ಇಡ್ಲಿ ಒಂದು ವಡೆ ಚಟ್ನಿ ಸಾಂಬಾರು ಹಾಕಿ ಕೊಡ್ಬೋದು.
ಹಾಂ ಹಾಂ ಹಾಂ
ನೋಡಿ, ಇದು ದೋಸೆ ತಟ್ಟೆ ಇದು.
ಓಕೆ.
ಇದು ದೋಸೆ ತಟ್ಟೆ ಇದು.
ಹ್ಞೂ
ಇದರಲ್ಲಿ ನಿಮಗೆ ಸೈಜ್ ಏನ್ ಬೇಕಂದ್ರೆ ಸೈಜ್ ಕೊಡ್ತೀನಿ, ಸೈಜ್ ಚಿಂತೆ ಇಲ್ಲಮ್ಮ.
ಸಿಗುತ್ತೆ. ಓಕೆ,
ಏನ್ ಏನ್ ಸೈಜ್ ಬೇಕಂದ್ರೆ ಸೈಜ್ ಎಲ್ಲ ಕೊಡ್ತೀನಿ.
ಸಿಗುತ್ತೆ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಎಲ್ಲದೂ ಚೆನ್ನಾಗಿದೆ.
ಕ್ಯಾಂಟೀನ್ ಸಾಂಬಾರು ರೈಸು ನಿಮಗೆ ಇಪ್ಪತ್ತು ಜನಗಿಂತ ಐನೂರು ಜನ ತಗೊಂಡೋಗ್ಬೋದು ಸಿಗತ್ತೆ.
ಹ್ಞೂ ಹ್ಞೂ ಓಕೆ ಓಕೆ, ಸೊ ಕ್ಯಾಂಟೀನ್ಗೆ ಯೂಸ್ ಮಾಡೋವಂಥದ್ದು ನೋಡಿ.
ಇದು ವಿತ್ ಹ್ಯಾಂಡಲ್ ಬರ್ತದೆ, ತಳ ದಪ್ಪ ಬರ್ತದೆ.
ಓಕೆ. ಹಾಂ ಹಾಂ
ಯಾಕೆಂದ್ರೆ ನಿಮ್ದೆಲ್ಲ ರಫ್ ಇದೆಲ್ಲ, ಅದಕ್ಕೆ ಹೆವಿದು ಸಿಗತ್ತೆ ನಿಮಗೆ.
ಓಕೆ.
ನೀವು ಅಲ್ಲಿ ಹೋಗ್ತೀರಲ್ಲ, ಸ್ಟಾಪ್ ಮಾಡಿಬಿಡಿ ನೀವು. ಹಂಡಿ ಇದು ಬಂದು ಹೈದರಾಬಾದ್ ದಮ್ ಬಿರಿಯಾನಿ ಹಂಡಿ ಇದು.
ಹ್ಞೂ ಓಕೆ,
ನಿಮ್ಗೆ ಏನ್ ಸೈಜ್ ಬೇಕಂದ್ರೆ ಆಲ್ ಸೈಜ್ ಅವೈಲೇಬಲ್ ಸಿಗತ್ತೆ.
ಅವೈಲಬಲ್ ಇದೆ. ಓಕೆ.
ಇದು ಬಂದು ಕೆ ಜಿ ನಿಮಗೆ ಟೂ ಟ್ವೆಂಟಿಯಿಂದ ತ್ರೀ ಫಿಫ್ಟಿ ತನಕ ಸಿಗತ್ತೆ.
ಹಾಂ ಹಾಂ ಓಕೆ, ಒಂದು ಕೆ ಜಿ ಟೂ ಟ್ವೆಂಟಿಯಿಂದ ಸಿಗತ್ತೆ, ತ್ರೀ ಫಿಫ್ಟಿ ತನಕ ಸಿಗತ್ತೆ.
ಕ್ವಾಲಿಟಿ ಹಾಂ ಟೂ ಟ್ವೆಂಟಿಯಿಂದ ತ್ರೀ ಫಿಫ್ಟಿ ತನಕ ಕೆ ಜಿ ಸಿಗತ್ತೆ. ಕ್ವಾಲಿಟಿ ಮೇಲೆ ಗೇಜ್ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
ಓಕೆ ಸರ್.
ಯಾಕೆಂದ್ರೆ ಹೇಳಿದ್ರು ಗೊತ್ತಾಗೋದಿಲ್ಲ, ಕಣ್ಣಿಂದ ನೋಡಿದ್ರೂ ಗೊತ್ತಾಗ.
ಹೌದೌದು, ಶಾಪ್ ವಿಸಿಟ್ ಮಾಡಿ ನೀವು ಐಟಮ್ಸ್ನ ನೋಡಿ ಪರ್ಚೇಸ್ ಮಾಡಿದ್ರೇ ಫ್ರೆಂಡ್ಸ್ ಗೊತ್ತಾಗೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಎಲ್ಲ ನೋಡಿ.
ಇದು ರೈಸ್ ಫಿಲ್ಟರು, ರೈಸು, ತರಕಾರಿ, ನೂಡಲ್ಸು ನಿಮಗೆ ಹತ್ತು ಐಟಮ್ಗೆ ನಿಮಗೆ ಹತ್ತು ಐಟಮ್ಗೆ ಯೂಸ್ ಆಗುತ್ತೆ ನಿಮಗೆ ಐಟಮ್ ಇದು.
ಓಕೆ, ಹೌದು ಹೌದು. Hindalium ಪರಾತ.
ಇದರ ಹಿಟ್ಟು ಕಳಿಸ್ಬೋದು, ಅನ್ನ ಹಾರ್ಬೋದು, ನಿಮಗೆ ಚಿತ್ರಾನ್ನ ಕಳಿಸ್ಬೋದು, ಲಾಡು ರೌಂಡ್ ಮಾಡ್ಬೋದು, ನಿಮಗೆ ಸರ್ವಿಸನ್ನು ಆಗುತ್ತೆ, ನಿಮಗೆ ಕಟ್ ಮಾಡೋಕ್ಕೂ ಈಸಿ ಇರ್ತದೆ.
ಓಕೆ. ಹಾಂ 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 ಹೌದು ಹೌದು. ಸೊ ಡಿಫ್ರೆಂಟ್ ಟೈಪ್ಸ್ ಯೂಸ್ ಆಗುತ್ತೆ.
ಇದು ಸೈಜ್ ಏನು ಬೇಕಂದ್ರೆ ಸೈಜ್ ಸಿಗತ್ತೆ ನಿಮಗೆ.
ಸೈಜ್ ಕೂಡ ಅವೈಲಬಲ್ ಇದೆ.
ಏನು ಸೈಜ್ ಬೇಕಂದ್ರೆ ಎಲ್ಲ ಸೈಜ್ ಸಿಗತ್ತೆ, ಅವೈಲೇಬಲ್ ಸಿಗತ್ತೆ.
Okay okay okay
ಇದು commercial idli box.
okay. Idli box ನೋಡಿ.
ಹಾಂ, ಇದು ಎಂಟು ಇಡ್ಲಿಯಿಂದ ನೂರೈವತ್ತು ಇಡ್ಲಿ ಸಿಗತ್ತೆ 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 ನೂರ ಐವತ್ತು ಇಡ್ಲಿ ತಗ ಅವೈಲೇಬಲ್ ಸಿಗುತ್ತೆ.
ಹ್ಞೂ ಎಂಟು ಇಡ್ಲಿಯಿಂದ ನೂರ ಐವತ್ತು ಇಡ್ಲಿ ಒಂದು ಪ್ಲೇಟಲ್ಲಿ, ಫುಲ್ ಸೆಟ್ನಲ್ಲಿ.
ಇಲ್ಲ ಫುಲ್ ಸೆಟ್ನಲ್ಲಿ, ಫುಲ್ ಸೆಟ್ನಲ್ಲಿ ನಿಮಗೆ
ಸೊ ಒಂದು ಪ್ಲೇಟಲ್ಲಿ ನೋಡಿ ಎಷ್ಟು ಇಡ್ಲಿ ಇದೆ ಅಂತ, ಚೆನ್ನಾಗಿದೆ. ಸೊ ಇದೆಲ್ಲ ಹೋಟೆಲ್ ವೇರ್ ಚೆನ್ನಾಗಿದೆ. ಸೊ ಫಂಕ್ಷನ್ಗಳಿಗೂ ಯೂಸ್ ಮಾಡ್ಕೋಬೋದು.
ಟೋಟಲ್ ಇಡ್ಲಿ ನಿಮಗೆ ಇದು ಅರವತ್ತು ಇರುತ್ತೆ
ಸೊ ರೆಂಟು ಬೇಕಾದರೂ ಕೊಡ್ತೀವಿ ಅಂದ್ರೂ ಆ ಥರನೂ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗಿ ರೆಂಟ್ಗೂ ಕೂಡ ಕೊಡ್ಬೋದು. ಚೆನ್ನಾಗಿ
ನೋಡಿ. ಇದು commercial idli box.
Idli box. Okay.
ಇದು ಬಂದು ನಿಮಗೆ twenty four idli, thirty six idli, fifty four idli, eighty one idli, ನೂರ ಎಂಟು ಇಡ್ಲಿ, ನೂರ ಐವತ್ತು ಇಡ್ಲಿ, ಇನ್ನೂರು ಇಡ್ಲಿ, ಇನ್ನೂರ ನಲ್ವತ್ತು ಇಡ್ಲಿ.
ಹಾಂ ಹಾಂ ಓಕೆ, ಇದರಲ್ಲೂ ಕೂಡ ಸಿಗತ್ತೆ.
ನಿಮಗೆ ಏನು ಸೈಜ್ ಬೇಕಂದ್ರೆ ಸೈಜ್ ಎಲ್ಲ ಅವೈಲೇಬಲ್ ಸಿಗುತ್ತೆ. ಇದು ಇದಕ್ಕೆ ನಿಮಗೆ ತಟ್ಟೆ ಇಡ್ಲಿನೂ ಇದೆ, ಗುಂಡು ಇಡ್ಲಿ ಇದೆ, ಬಟನ್ ಇಡ್ಲಿ ಇದೆ, ಹಾಟ್ ಇಡ್ಲಿ ಇದೆ, ವೈಟ್ ತಟ್ಟೆನೂ ಇದೆ, ನಾನ್ ಸ್ಟಿಕ್ ತಟ್ಟೆನೂ ಇದೆ.
ಓಕೆ. ಹಾಂ ಹಾಂ ಸಿಗತ್ತೆ.
ನಿಮಗೆ ಏನು ಸೈಜ್ ಬೇಕಂದ್ರೆ ಸೈಜ್ ಎಲ್ಲ ಕೊಡ್ತೀನಿ ನಿಮಗೆ.
Okay sir.
ಇದು ವೈ ವೈಟು ಗುಂಡು ಇಡ್ಲಿ, ಇದು ಲೈಟ್ ವೆಯ್ಟು, ಇದು ಹೆವಿ ವೆಯ್ಟು ದಪ್ಪ ಇದು.
ಹ್ಞೂ ಓಕೆ ಓಕೆ
ನಿಮಗೆ ನಾನ್ ಸ್ಟಿಕ್ ಇದೆ ನೋಡಿ. ಇದು ತಟ್ಟೆ ಇಡ್ಲಿ
ಓಕೆ. ಇದು ತಟ್ಟೆ ಇಡ್ಲಿ. ಸೊ ಇದು ರೌಂಡ್ ಇಡ್ಲಿದು.
ನೋಡಿ, ಇದು ನೋಡಿ, ಇದು ನಾನ್ ಸ್ಟಿಕ್ದು ಗುಂಡು ಇಡ್ಲಿ.
ಹಾಂ
ಇದರಲ್ಲಿ ಬಟನ್ ಇಡ್ಲಿನೂ ಬರ್ತದೆ, ತಟ್ಟೆ ಇಡ್ಲಿನೂ ಇದೆ. ಇದು ಒಂಬತ್ತು ಪಂಚ್ ಬರ್ತದೆ, ತಟ್ಟೆ ಇಡ್ಲಿದು ನಾಲ್ಕು ಪಂಚ್ ಬರ್ತದೆ ನಿಮಗೆ.
ಓಕೆ ಓಕೆ, ಚೆನ್ನಾಗಿದೆ ನೋಡಿ. ಸೊ ಪ್ರೈಸಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಇದು ಮಿಲ್ಸ್ ತಟ್ಟೆ ಇದು.
ಓಕೆ.
ಸಾಂಬಾರು, ರಸಮು, ಪಲ್ಯ, ಕೂಟು, ಗ್ರೇವಿ, ರೈಸು.
ಹ್ಞೂ
ನಿಮಗೆ ಇದ್ರಲ್ಲಿ ಏನು ಸೈಜ್ ಬೇಕಂದ್ರೆ ಸೈಜ್ ಸಿಗತ್ತೆ.
ಓಕೆ
ಇದ್ದಲ್ಲಿ ನಾನು ಸಣ್ಣದು ಬೇಕಂದ್ರೆ ಕೊಡ್ತೀನಿ, ದೊಡ್ಡದು ಬೇಕಂದ್ರೆ ಕೊಡ್ತೀನಿ.
ಓಕೆ,
ಯಾಕೆಂದ್ರೆ ನಿಮ್ಗೆ ಏನು ಕ್ವಾಂಟಿಟಿ ಕೊಡ್ತೀರಾ, ನೀವು ಏನು ಬಜೆಟ್ನಲ್ಲಿ ಕೊಡ್ತೀರಾ, ಆ ಬಜೆಟಿಂದ ನಿಮಗೆ ನೀವು ತೊಗೊಳ್ಬೋದು.
ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ ಚೆನ್ನಾಗಿದೆ.
ನೋಡಿ ಸರ್, ಇದು ಸ್ಟೀಲ್ ಬಾಣಲಿ ಇದು.
ಸ್ಟೀಲ್ ಬಾಂಡ್ಲಿ.
ಕೇಸರಿ ಬಾತು, ಖಾರ ಬಾತು, ನಿಮಗೆ ಪೂರಿ, ನಿಮ್ಗೆ ಐಟಮು ಬ್ಲ್ಯಾಕ್ ಆಗೋದಿಲ್ಲ.
ಓಕೆ, ಬ್ಲ್ಯಾಕ್ ಆಗೋದಿಲ್ಲ.
ಇದರಲ್ಲಿ ಕಬ್ಬಿಣದ ಬೇಕಂದ್ರೆ ಐಟಮು ಬ್ಲ್ಯಾಕ್ ಆಗೋದಿಲ್ಲ, ಯಾಕಂದ್ರೆ ಇದೆಲ್ಲ ಸ್ಟೇನ್ಲೆಸ್ ಸ್ಟೀಲ್ ಇದೆಲ್ಲ, ಇದೆಲ್ಲ ಫುಡ್ ಗ್ರೇಡ್ ಇದು.
ಓಕೆ. ಹಾಂ ಹಾಂ
ನಿಮಗೆ ಸೈಜ್ ಏನ್ ಬೇಕಂದ್ರೆ ಅವೈಲೇಬಲ್ ಸೈಜ್ ಸಿಗುತ್ತೆ.
ಓಕೆ.
ಥಿಕ್ನೆಸ್ ದಪ್ಪ ಬರ್ತದೆ, ಮೀಡಿಯಂ ಬರ್ತದೆ, ತೆಳು ಬರ್ತದೆ, ಮೂರು ವೆರೈಟಿ ಹಾಂ ಸಿಗತ್ತೆ.
ಹಾಂ ಹಾಂ ಇದರಲ್ಲೂ ಲೋ ಕ್ವಾಲಿಟಿದು ಸಿಗತ್ತೆ. ಓಕೆ
ಯಾಕೆಂದ್ರೆ ನಿಮ್ಗೆ ಏನು ಬಜೆಟಿಂದ ಬಜೆಟಿಂದ ಕ್ವಾಲಿಟಿನೂ ಸಿಗುತ್ತೆ, ಬಜೆಟೂ ಸಿಗುತ್ತೆ.
ಓಕೆ ಸರ್.
ಇದು ನೋಡಿ ಕಬ್ಬಿಣದು, ಇದು ಕಬಾಬು, ಪೂರಿ, ವಡೆ, ಬೋಂಡೆ ಏನ್ ಬೇಕಂದ್ರೆ ಮಾಡ್ಬೋದು.
ಹ್ಞೂ ಹ್ಞೂ ಕಬ್ಬಿಣದ್ದು. ಹ್ಞೂ ಹ್ಞೂ
ಬಟ್ ಎಣ್ಣೆ ಕೆಲ್ಸಕ್ಕಂದ್ರೆ ನಿಮಗೆ ಕಬ್ಬಿಣದ್ದು ನಿಮಗೆ ಕ್ಲೀನ್ ಆಗಿರ್ತದೆ, ಮೇಂಟೆನೆನ್ಸ್ ಮಾಡ್ಕೊಂಡು ಆಗುತ್ತೆ.
ಹೌದು ಹೌದು.
ಇದು ರೇಟುನು ಕಮ್ಮಿ.
ಹ್ಞೂ
ಇದು ಕೆ ಜಿ ಲೆಕ್ಕ ಬೇಕಂದ್ರೆ ಕೊಡ್ತೀನಿ, ಪೀಸ್ ಲೆಕ್ಕ ಬೇಕಂದ್ರೆ ಕೊಡ್ತೀನಿ.
okay.
Starting rate ಇದು ಎಂಬತ್ತು ರೂಪಾಯಿ ಕೆ ಜಿಯಿಂದ ಸ್ಟಾರ್ಟ್ ಆಗುತ್ತೆ.
Starting eighty rupees per K G.
ಹಾಂ, eighty rupees K G ಆಗುತ್ತೆ.
Okay.
ತಳ ದಪ್ಪ ಬರ್ತದೆ, ಬೇಕಾಗಿರೋದು ಮೇನ್ ತಳನೇ ನಿಮಗೆ.
ಹ್ಞೂ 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 ಚೆನ್ನಾಗಿದೆ.
ನೋಡಿ, ಇದು ಆಯಿಲ್ ಫಿಲ್ಟರ್ ಜಾಲರಿ ಇದು.
ಓಕೆ.
ಇದು ಕಬ್ಬಿಣದ್ದು, ಇದು ಸ್ಟೀಲ್ದು.
ಹಾಂ ಹಾಂ ಅದು ಕಬ್ಬಿಣದ್ದಾ?
ಇದು ಏನು ಸೈಜ್ ಬೇಕಂದ್ರೆ ಸ್ಟೀಲ್ದು ಸಿಗುತ್ತೆ. ಇದು ಕಬ್ಬಿಣದ್ದು, ಹಾಂ, ಇದು ಸ್ಟೀಲ್ದು.
ಓಕೆ. ಸ್ಟೀಲಿಂದು. ಓಕೆ.
ಇದು ನಿಮಗೆ ಸ್ಟೀಲ್ದು ಟೇಬಲ್ ಗೇಬಲ್ ಮೇಲೆ ಮಡಗಿದ್ರೆ ನಿಮಗೆ ಲುಕ್ ಈಸಿ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಏನು ಸೈಜ್ ಬೇಕಂದ್ರೆ ಅವೈಲೇಬಲ್ ಸೈಜ್ ಸಿಗುತ್ತೆ.
ಇದರಲ್ಲೂ ಸೈಜಸ್ ಇದೆ.
ಅವೈಲೇಬಲ್ ಸೈಜ್ ಎಲ್ಲ ಐಟಮ್ನಲ್ಲಿ ಸೈಜ್ ಅವೈಲೇಬಲ್ ಇದೆ, ಕ್ವಾಲಿಟಿ ಡಿಪೆಂಡ್ ಇದೆ.
ಓಕೆ ಓಕೆ.
ಇದು ಫ್ರೈ ಪ್ಯಾನ್, ಇಂಡಿಯನ್ದು, ಚೈನೀಸ್ದು ಫ್ರೈ ಪ್ಯಾನ್ ಇದು. Noodles, fried rice, omelette, chicken fry ಏನು ಬೇಕಂದ್ರೆ ಮಾಡ್ಬೋದು.
ಹ್ಞೂ ಓಕೆ
ಸೈಜ್ ಅವೈಲೇಬಲ್ ಸಿಗುತ್ತೆ.
ಓಕೆ.
ಇದು gobi manchurian, noodles, gravy, chicken fry ಏನು ಬೇಕಂದ್ರೆ ನಾವು ಮಾಡ್ಬೋದು.
ಹ್ಞೂ
ಇದರಲ್ಲೂ ಸೈಜ್ ಅವೈಲೇಬಲ್ ಇದೆ.
ಓಕೆ.
ಇದು ಸ್ಟೀಲ್ದು, ಇದರಲ್ಲಿ ಕಬ್ಬಿಣದ್ದು ಬೇಕಂದ್ರೆ ಸಿಗತ್ತೆ, ಸಿಗತ್ತೆ ಸೈಜ್ ಸಿಗತ್ತೆ.
ಹಾಂ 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 ಸಿಗತ್ತೆ. ಓಕೆ. ಸೊ ಇದು ಸ್ಟೀಲಿಂದು ನಿಮಗೆ ಕಬ್ಬಿಣದ್ದು ಬೇಕಂದ್ರೂ ಸಿಗುತ್ತೆ.
ಸೈಜ್ ಏನು ಬೇಕಂದ್ರೆ ಅವೈಲೇಬಲ್ ಸಿಗತ್ತೆ.
ಓಕೆ ಓಕೆ.
ನೋಡಿ, ಇದು ಕಬ್ಬಿಣದ್ದು.
ಹಾಂ ಹಾಂ ಇದು ಕಬ್ಬಿಣದಂತೆ ನೋಡಿ, ಚೆನ್ನಾಗಿದೆ.
ಇದು ಸ್ಟಾರ್ಟಿಂಗ್ ರೇಟು ನಿಮಗೆ ಒನ್ ಟ್ವೆಂಟಿ ಆಗುತ್ತೆ.
ಓಕೆ
ಒನ್ ಟ್ವೆಂಟಿಯಿಂದ ಸೆವೆನ್ ಫಿಫ್ಟಿ ಸಹ ಸಿಗುತ್ತೆ.
ಓಕೆ.
ಮೂರು ಕ್ವಾಲಿಟಿ ಇದೆ, ಆರು ಏಳು ಸೈಜ್ ಬರ್ತದೆ.
ಹ್ಞೂ ಹ್ಞೂ Okay sir.
ಏನು ಸೈಜ್ ಬೇಕಂದ್ರೆ ಸೈಜ್ ಕೊಡ್ತೀನಿ.
ಓಕೆ.
ಒಂದು ಪೊಸಿಷನ್ನು, ಎರಡು ಪೊಸಿಷನ್ನು, ಐದು ಪೊಸಿಷನ್ನು, ಎಂಟು ಪೊಸಿಷನ್ನು, ಹತ್ತು ಪೊಸಿಷನ್ನು, ಏನು ಸೈಜ್ ಬೇಕಂದ್ರೆ ಕೊಡ್ತೀನಿ.
ಹ್ಞೂ ಹ್ಞೂ Okay sir.
ಇದು ಬೇಷನ್ನು.
ಹ್ಞೂ
ಇದು ನಿಮಗೆ ಮಿಕ್ಸ್ ಮಿಕ್ಸಿಂಗ್ ಮಾಡ್ಕೊಂಡು ಆಗತ್ತೆ, ಸರ್ವಿಸ್ ಮಾಡೋಕ್ಕೂ ಆಗತ್ತೆ.
ಹ್ಞೂ ಹ್ಞೂ
ಇದು ತೆಳುದು, ಇದರಲ್ಲಿ ದಪ್ಪದು ಬೇಕಂದ್ರೆ ನೋಡಿ, ಇದು ದಪ್ಪ ಇದು.
ಓಕೆ.
ಇದು ಕೆ ಜಿ ಬಂದು ನಿಮಗೆ ನೂರ ಅರವತ್ತು ರೂಪಾಯಿ ಸ್ಟಾರ್ಟಿಂಗ್ ರೇಟ್ ಆಗುತ್ತೆ.
ಹ್ಞೂ ಓಕೆ
ನೂರ ಅರವತ್ತು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ಐಟಮ್ ಸ್ಟೀಲ್ ಐಟಮ್ ಸಿಗುತ್ತೆ.
ಓಕೆ
ಐಟಮು ಡಿಪೆಂಡ್ ಹೋಗುತ್ತೆ, ಕ್ವಾಲಿಟಿ ಕಲ್ಸಿದ ಮೇಲೆ ರೇಟ್ ಹೋಗುತ್ತೆ ನಿಮಗೆ.
okay sir.
ಇದು ಹಿಂಡಾಲಿಯಮ್ದು ಕೈ ಪಾತ್ರೆ.
ಓಕೆ.
ಕೈ ಪಾತ್ರೆ ಅಂದ್ರೆ ನಿಮಗೆ ಹಾಲ್ ಟೀ ಕಾಯಿಸ್ಬೋದು, ಹಾಲು ತೊಳ್ಬೋದು, ಸಾಂಬಾರು ತೊಳ್ಬೋದು.
Tea coffee ಮಾಡೋದಕ್ಕೂ ಆಗುತ್ತೆ. ಹೌದು.
ಸೈಜ್ ಏನು ಬೇಕಂದ್ರೆ ಸೈಜ್ ಸಿಗುತ್ತೆ.
ಓಕೆ.
ಸ್ಟಾರ್ಟಿಂಗ್ ರೇಟು ಅರವತ್ತು ರೂಪಾಯಿ ಸ್ಟಾರ್ಟಿಂಗ್ ರೇಟ್ ಆಗುತ್ತೆ.
Starting sixty rupees.
ಅರವತ್ತು ರೂಪಾಯಿಂದ ಏಳ್ನೂರೈವತ್ತು ರೂಪಾಯಿ ಸೈಜ್ ಸಿಗುತ್ತೆ. ಚಿಕ್ಕದಿಂದ ಈ ಸೈಜ್ ಸಿಗುತ್ತೆ ನಿಮಗೆ.
Full ದೊಡ್ಡದು ಸಿಗತ್ತೆ. ಓಕೆ ಸರ್.
ಕಾಲು ಲೀಟ್ರಿಂದ ಹತ್ತು ಲೀಟ್ರ್ ತನಕ ಅವೈಲೇಬಲ್ ಸಿಗುತ್ತೆ.
ಹ್ಞೂ ಓಕೆ ಸರ್.
ನಿಮ್ಗೆ ಏನು ಸೈಜ್ ತಗೊಳ್ತೀರಾ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಇದು ಸ್ಟೀಲ್ದು.
ಹ್ಞೂ ಹ್ಞೂ ಹೌದು, ಚೆನ್ನಾಗಿದೆ.
ಇದು ಸಾಂಬಾರು ಗಿಂಬಾರು ತೊಳ್ಬೋದು, ಹಾಲು ತೊಳ್ಬೋದು. ನಿಮಗೆ ಏನು ಇದರಲ್ಲೇ ಸೈಜ್ ಇದೆ. ಇದು ಸ್ಟಾರ್ಟಿಂಗ್ ರೇಟ್ ಅರವತ್ತು ರೂಪಾಯಿ.
ಓಕೆ ಸರ್.
ಅರವತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ ತನಕನೂ ಸಿಗುತ್ತೆ.
ಓಕೆ.
ಇದು ಪಟ್ಟಿ ಬರ್ತದೆ, ಇದು ಪೈಪ್ ಬರ್ತದೆ, ಹೆವಿ ಬರ್ತದೆ.
ಹಾಂ, ಪೈಪು.
ಇದು ಪೈಪ್ ಒಂದು ಬಂದು ನಿಮಗೆ ಒನ್ ಏಯ್ಟಿಯಿಂದ ಏಳ್ನೂರು ರೂಪಾಯಿ ತಗ ಸಿಗತ್ತೆ.
ಓಕೆ. ಹ್ಞೂ ಓಕೆ, ನೂರ ಎಂಬತ್ತು ರೂಪಾಯಿಂದ ಏಳ್ನೂರು ರೂಪಾಯಿವರೆಗೂ.
ಏಳ್ನೂರು ರೂಪಾಯಿ. ಇದರಲ್ಲಿ ಟೋಟಲ್ ಎಂಟು ಸೈಜ್ ಬರ್ತದೆ. ನೀವು ಏನು ಸೈಜ್ ತಗೊಳ್ತೀರ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಎಂಟು ಸೈಜ್. ಓಕೆ ಓಕೆ
ಇದು ಪೂರಿ, ಕಬಾಬು, ನೂಡಲ್ಸು, ಬಿರಿಯಾನಿ ಹಾಕ್ನಿಗೂ ಮಾಂಸ ಎಲ್ಲ ಏನ್ ಬೇಕಂದ್ರೆ ತೆಗಿಬೋದು.
ಹ್ಞೂ ಹೌದು, ಚೆನ್ನಾಗಿದೆ ನೋಡಿ ಇದು.
ನೋಡಿ, ಇದು ಪೈಪ್ ಹ್ಯಾಂಡಲ್ ಬರ್ತದೆ, ಇದು ಮರ ಹ್ಯಾಂಡಲ್ ಬರ್ತದೆ, ಇದು ಮರ ಹ್ಯಾಂಡಲ್ದು ಹೆವಿ ಬರ್ತದೆ.
ಹಾಂ, ಓಕೆ.
ಇದು ನೋಡಿ, ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಇರೋದು, ಇದು ಲೈಟ್ ವೇಟ್, ಇದು ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಬರ್ತದೆ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ನೋಡಿ, ಇದು ಬಂದು ನಿಮಗೆ ಎರಡು ಬರ್ತದೆ, ಇದು ಬಂದು ನಿಮಗೆ ನಾಲ್ಕು ಕಂಬಿ ಬರ್ತದೆ.
ನಾಲ್ಕು ಬರುತ್ತೆ.
ಯಾಕೆಂದ್ರೆ ಇದು ಡಬಲ್ ಸ್ಟ್ರಾಂಗ್ ಇರ್ತದೆ.
ಓಕೆ. ಹ್ಞೂ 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 ಹ್ಞೂ
ನಿಮ್ಗೆ ಏನ್ ಸೈಜ್ ಬೇಕು, ಏನ್ ಕ್ವಾಲಿಟಿ ಸಿಗತ್ತೆ, ಐಟಮ್ ಆಲ್ ಐಟಮ್ ಸಿಗತ್ತೆ.
ಓಕೆ ಸರ್, ಅದು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಇದು ಸ್ಟಾರ್ಟಿಂಗ್ ರೇಟ್ ನಿಮಗೆ ಅರವತ್ತು ರೂಪಾಯಿಂದ ಏಳ್ನೂರು ರೂಪಾಯಿ ತಗದೆ.
ಓಕೆ ಓಕೆ
ಇದರಲ್ಲಿ ಟೋಟಲ್ ಇಪ್ಪತ್ತೈದು ಸೈಜ್ ಬರ್ತದೆ.
ಇಪ್ಪತ್ತೈದು ಸೈಜು.
ಇಪ್ಪತ್ತೈದು ಸೈಜ್ ಬರ್ತದೆ, ಒಂದೆರಡು ಇಲ್ಲ ಇಪ್ಪತ್ತೈದು ಸೈಜ್ ಬರ್ತದೆ.
ಓಕೆ, ಹಾಂ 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 ಓಕೆ.
ಸಾಂಬಾರ್ ರಸಮ್ದು ಟೇಬಲ್ ಸರ್ವಿಸ್.
ಹಾಂ
ಇದು ಸಾಂಬಾರು ರಸಮು, ಸಾಂಬಾರ್ ರಸಮ್ ಗ್ರೇವಿ. ಇದರಲ್ಲಿ ನಿಮಗೆ ಎರಡರದು, ಮೂರ್ದು, ನಾಲ್ಕರದ್ದು ಸಿಗತ್ತೆ.
ಹ್ಞೂ ಸಿಗತ್ತೆ.
ಹೈಟ್ ಕಮ್ಮಿ ಬೇಕಂದ್ರೆ ಸಿಗತ್ತೆ, ಹೈಟ್ ಇಂದ ಸಿಗತ್ತೆ ನಿಮಗೆ.
ಓಕೆ.
ಇದು ಹೈಟ್ ಇದ್ದು ತಗೊಂಡ್ರೆ ನಿಮಗೆ ಕ್ವಾಂಟಿಟಿ ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು.
ಹಾಂ, ಓಕೆ.
ನೋಡಿ, ಇದು ಪಾರ್ಟೇಷನ್ ಪ್ಲೇಟು.
ಹ್ಞೂ ಹ್ಞೂ
ಇದು ಟೂ ಪಾರ್ಟೇಷನ್ ಬರ್ತದೆ, ಇದು ಫೋರ್ ಪಾರ್ಟೇಷನ್ ಬರ್ತದೆ, ಇದು ಫೈವ್ ಪಾರ್ಟೇಷನ್ ಬರ್ತದೆ.
ಓಕೆ. ಹಾಂ,
ಇದು ನಿಮಗೆ ಇನ್ನು ಆರು ಪಾರ್ಟೇಷನ್ ಬೇಕಂದ್ರೆ ಕೊಡ್ತೀನಿ, ಎಂಟು ಪಾರ್ಟೇಷನ್ ಬೇಕಂದ್ರೆ ಕೊಡ್ತೀನಿ.
ಸಿಗತ್ತೆ.
ನಿಮಗೆ ಏನು ಸೈಜು ಎಷ್ಟು ಪಾರ್ಟೇಷನ್ ಬೇಕಂದ್ರೂ ಸೈಜ್ ಸಿಗುತ್ತೆ.
ಓಕೆ ಓಕೆ ಸರ್.
ನೋಡಿ, ಇದು ಪ್ಲಾಸ್ಟಿಕ್ ಪ್ಲೇಟ್ ಇರ್ತದೆ.
ಹ್ಞೂ
ಇದು ನಿಮಗೆ ಚಿಕ್ಕದು ಪ್ಲೇಟಿಂದ ದೊಡ್ಡದು ಪ್ಲೇಟ್ ತಗೊಂಡು ಸಿಗುತ್ತೆ.
ಹಾಂ, ಸಿಗತ್ತೆ.
ಹ್ಮ್ ಇದು ಅನ್ಬ್ರೇಕಬಲ್. ಇದು ಇದು ಹೆಂಗ್ ಬೇಕಂದ್ರೆ ಹೆಂಗ್ ಬಿಸಾಕ್ಬೋದು ಇದು.
ಓಕೆ, ಅನ್ಬ್ರೇಕಬಲ್. ಓಕೆ,
ಹ್ಮ್ ಇದು ಬಿಸಿಗೆ ಬೆಂಡ್ ಆಗೋದು, ಕಲರ್ ಶೇಡ್ ಆಗೋದು, ಚೇಂಜ್ ಮಾಡ್ಕೊಡ್ತೀನಿ.
ನೋಡಿ ಅನ್ಬ್ರೇಕಬಲ್ ಚೆನ್ನಾಗಿದೆ ಪ್ಲೇಟು.
ಹಾ, ಇದು ಬಂದು ನಿಮಗೆ ಬೆಂಕಿ ಪಕ್ಕ ಮಾಡಿಕ್ಬಾರ್ದು.
ಹಾಂ, ಸುಟ್ಟೋಗ್ಬಿಡತ್ತೆ.
ಬೆಂಕಿ ಪಕ್ಕ ಮಾಡಿದ್ರೆ ಸುಟ್ಟೋಗ್ಬಿಡ್ತದೆ.
ಓಕೆ.
ಹಾ, ಬೆಂಕಿ ಪಕ್ಕ ಮಡಿಕ್ಬೇಡಿ ನೀವು, ರಫೀಸ್ಗೆ ಮೇಂಟೆನೆನ್ಸ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದು ತಳು ಬರ್ತದೆ.
ಹ್ಞೂ
ಇದು ಬಂದು ನಿಮಗೆ ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ, ಇಪ್ಪತ್ತು ರೂಪಾಯಿ ಸಿಗತ್ತೆ.
ಆ ಪ್ರೈಸಿಂದ ಸಿಗತ್ತೆ
ಹಾ, ಇದು ಚಿಕ್ಕದು ಪ್ಲೇಟ್, ಸ್ಟಾರ್ಟಿಂಗ್ ಪ್ಲೇಟು.
ಈ ಕ್ವಾಲಿಟಿಲಿ.
ಈ ಕ್ವಾಲಿಟಿನಲ್ಲಿ ಐದು ರೂಪಾಯಿಂದ ಐವತ್ತು ರೂಪಾಯಿ ತಗ ಸಿಗತ್ತೆ.
Okay sir.
ಇದರಲ್ಲಿ ಫೈಬರ್ ಬೇಕಂದ್ರೆ ಕೊಡ್ತೀನಿ, ಮೆಲೆಮೇನು ಬೋನ್ ಚೈ ಬೇಕು, ಬೋನ್ ಚೈನಾ ಬೇಕಂದ್ರೆ ಬೋನ್ ಚೈನಾ ಕೊಡ್ತೀನಿ.
ಹ್ಞೂ ಓಕೆ.
ನೋಡಿ, ಇದರಲ್ಲಿ ನಿಮಗೆ fried rice, noodles, soup spoon, soup bowl, chutney bowl, gravy bowl, ಏನು ಸೈಜ್ ಬೇಕಂದ್ರೆ ಅವೈಲೇಬಲ್ ಸಿಗುತ್ತೆ.
ಹ್ಞೂ Okay, ಸಿಗತ್ತೆ. ಓಕೆ, ನೋಡಿ ಇಷ್ಟು ಚಿಕ್ಕದ್ರಿಂದ ಸಿಗತ್ತೆ.
ತಟ್ಟೆನಲ್ಲಿ ನಿಮಗೆ ಟೋಟಲು ಆರು ಸೈಜ್ ಬರ್ತದೆ.
ಓಕೆ.
ಇದು ಬಟ್ಲುನಲ್ಲಿ ಎಂಟು ಸೈಜ್ ಬರ್ತದೆ.
ಹಾಂ ಹಾಂ ಬಟ್ಲಿನಲ್ಲಿ ಎಂಟು ಸೈಜ್ ಬರುತ್ತಂತ ನೋಡಿ.
ನೋಡಿ, ಇದು gravy bowl, curry bowl, fried rice bowl.
okay. ಹಾಂ,
ಇದರಲ್ಲಿ ನಿಮಗೆ ನಾಲ್ಕು ಸೈಜ್ ಬರ್ತದೆ.
ಓಕೆ.
ಹತ್ತು ರೂಪಾಯಿಂದ ಸ್ಟಾರ್ಟಿಂಗ್ ರೇಟ್ ಆಗುತ್ತೆ.
ಸ್ಟಾರ್ಟಿಂಗ್ ಟೆನ್ ರುಪೀಸಿಂದ.
ನೋಡಿ, ಇದು ಮೆಲಮಿನ್ ಇದು.
ಮೆಲಮೆನ್.
ಇದರಲ್ಲಿ ವೈಟ್ ಇದೆ, ಬ್ಲ್ಯಾಕ್ ಇದೆ, ಗ್ರೀನ್ ಇದೆ, ಎಲ್ಲ ಸೈಜ್ ಸಿಗುತ್ತೆ.
ಓಕೆ ಓಕೆ, ಇದರಲ್ಲೂ ಎಲ್ಲ ಸೈಜ್ ಅವೈಲಬಲ್ ಇದೆ, ಕಲರ್ಸ್ ಕೂಡ ಸಿಗುತ್ತೆ.
ನೋಡಿ, ಇದು ವೈಟು, ಇದು ಡಿಸೈನ್ದು, ಇದು ಬ್ಲ್ಯಾಕ್, ಇದು ಎಲೆ ಪ್ಲೇಟು, ಎಲೆ ಡಿಸೈನ್ ಇರೋದು.
ಹಾಂ, ಬ್ಲ್ಯಾಕ್. ಹಾಂ, ಬಾಳೆ ಎಲೆ ಡಿಸೈನ್ ಇರೋದು, round black.
ಇದು round biryani plate, full plate, dosa plate,
Okay, ಎಲ್ಲ ವೆರೈಟಿ ಸಿಗತ್ತೆ.
ಸ್ಟಾರ್ಟರ್ ಐಟಮ್ ಎಲ್ಲ ಸಿಗುತ್ತೆ.
ಹ್ಞೂ
Starter item oval type, square type, rectangle type.
Okay
ಇದು ಫ್ರೈಡ್ ರೈಸ್ ಬೌಲು. ನೋಡಿ, ಇದು ಬಂದು ಸ್ಟಾರ್ಟರ್ ಪ್ಲೇಟ್ ಇದು.
ಓಕೆ, ಚೆನ್ನಾಗಿದೆ.
ನೋಡಿ, ಇದು ಮೋಮೋಸ್ ಪ್ಲೇಟು.
ಹಾಂ,
ಮೋಮೋಸ್ ಪ್ಲೇಟು ಮಯೋನೀಸ್ ಸಾಸ್ ಹಾಕ್ಬಿಟ್ಟು ಮೋಮೋಸ್ ಕೊಡ್ಬೋದು.
ಓಕೆ.
ನೋಡಿ, ಇದೆಲ್ಲ ಸ್ಟಾರ್ಟರ್ ಪ್ಲೇಟ್ ಇದು. ನೋಡಿ, ಇದು ಫಿಶ್ ಪ್ಲೇಟು, ಕಬಾಬ್ ಪ್ಲೇಟು.
ಹ್ಞೂ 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 ಚೆನ್ನಾಗಿದೆ.
ಅರ್ಧ ಕೋಳಿ ಹಾಕಿ ಆರಾಮ ನಿಮಗೆ ಕೊಡ್ಬೋದು.
ಹೌದು.
ಇದೇನು ಪ್ರೈಸಿಂದ ಸರ್ ಸ್ಟಾರ್ಟಿಂಗ್?
ಅಮ್ಮ ರೇಟ್ ಹಾಕಿ ಕೊಡ್ತೀನಿ ಬಾರಮ್ಮ. ಇದು ಮಾಡಲ್ ನೋಡಿ, ಇದು ನೀವು ಫಸ್ಟ್ ಸ್ಟೀಲ್ ತೋರಿದ್ರಲ್ಲ, ಇದು ಬ್ಲ್ಯಾಕ್ ಅಂಡ್ ಫೈಬರ್ದು.
ಹ್ಞೂ ಹ್ಞೂ ಓಕೆ.
ಇದರಲ್ಲಿ ಸೈಜ್ ದೊಡ್ಡದೂ ಇದೆ, ಸೈಜ್ ಚಿಕ್ಕದೂ ಇದೆ.
ಹಾಂ.
ನಿಮ್ಗೆ ಏನ್ ಸೈಜ್ ಬೇಕಂದ್ರೆ ಸೈಜ್ ಎಲ್ಲ ಸೈಜ್ ಸಿಗುತ್ತೆ.
ಓಕೆ.
ನೋಡಿ, ಇದು ಸ್ಟಾರ್ಟರ್ ಪ್ಲೇಟು.
ಹ್ಞೂ
ನೋಡಿ, ಇದು ಸೂಪ್ ಬೌಲು. ನೋಡಿ, ಈ ವೆರೈಟಿ ಇದೆ, ಈ ವೆರೈಟಿ ಇದೆ. ಇದು ನೋಡಿ, ಇದು ಸೂಪ್ ಬೌಲ್.
ಹ್ಞೂ
ಇದು ಸೂಪ್ ಬೌಲ್ ಸೆಟ್ಟು. ಕೆಳಗಡೆ ಪ್ಲೇಟು ಬರ್ತದೆ.
ಪ್ಲೇಟ್ ವಿತ್ ಪ್ಲೇಟ್ ಬರುತ್ತೆ.
ಹಾ, ಇದು ಎಗ್ ಬೌಲ್. ಇದು ಎಗ್ ಬೌಲ್ ಅಂದ್ರೆ ನಿಮಗೆ ಫ್ರೈಡ್ ರೈಸ್ ಕೊಡ್ಬೋದು, ಬಿರಿಯಾನಿ ಕೊಡ್ಬೋದು.
ಓಕೆ. ಹಾಂ.
ಇದರಲ್ಲಿ ರೌಂಡ್ ಇದೆ, ಎಗ್ ಟೈಪ್ ಇದೆ, ಓವಲ್ ಟೈಪ್ ಇದೆ.
Okay sir.
ಇದು ಗ್ರೇವಿ ಪ್ಲೇಟ್. ಇದನ್ನು ಇದು ಮಯೋನೈಸ್ ಪ್ಲೇಟು.
ಹ್ಞೂ ಹ್ಞೂ ಹಾಂ, ಚೆನ್ನಾಗಿದೆ.
ಸೈಜ್ ಚಿಕ್ಕದಿದೆ.
ಹೌದು,
ಇದರಲ್ಲಿ ನಿಮಗೆ ಏನಾದ್ರು ದೊಡ್ಡದು ಬೇಕಂದ್ರೆ ಮಾಡೆಲ್ ಬೇರೆ ಬರ್ತದೆ.
ಬೇರೆ.
ಮೈನಸ್ ಇದು ಒಂದೇ ಸೈಜ್ ಬರೋದು.
ಓಕೆ, ಸ್ಟಾರ್ಟಿಂಗ್ ಈ ಸೈಜಿಂದ ಸಿಗುತ್ತೆ.
ಇದು ರೋಟಿ ರೋಟಿ ಬಾಸ್ಕೆಟ್ ಇದು.
ಹ್ಞೂ
ಇದರಲ್ಲಿ ನಿಮಗೆ ಎರಡು ರೋಟಿಯಿಂದ ಹತ್ತು ರೋಟಿ, ಹದಿನೈದು ರೋಟಿ ಮಾಡ್ಕೋತಾರನು ಸಿಗತ್ತೆ.
ಹ್ಞೂ ಸಿಗತ್ತೆ
ಇದು ರೋಟಿ ಬಾಸ್ಕೆಟ್, ಟೇಬಲ್ ಮೇಲೆ ಸರ್ವಿಸ್ ಮಾಡ್ತಿರಲ್ಲ ಇದು.
ಆ ಥರದ. ಓಕೆ.
ಇದರಲ್ಲಿ ನಿಮಗೆ ಫಸ್ಟ್ ತಟ್ಟೆ ಗಿಟ್ಟೆ ಬಿರಿಯಾನಿ ಬೌಲ್ ತೋರಿಸ್ರಲ್ಲ, ಅದ್ರಲ್ಲಿ ನಿಮಗೆ ಸ್ಪೂನ್ ಇದೆ, ಫೋರ್ಕ್ ಇದೆ, ಟೇಬಲ್ ಸರ್ವಿಸ್ ಸ್ಪೂನ್ ಇದೆ, ಸೂಪ್ ಸ್ಪೂನ್ ಇದೆ, ಎಲ್ಲ ವೆರೈಟಿ ಸ್ಪೂನ್ ಸಿಗತ್ತೆ.
ಹ್ಞೂ ಓಕೆ. ಹ್ಞೂ Okay sir.
ಇದು ಬಂದು ಸಪ್ಲೇಟ್ರೆ, ಇದು ಪ್ಲಾಸ್ಟಿಕ್ದು.
ಹ್ಞೂ ಓಕೆ.
ಇದರಲ್ಲಿ ನಿಮಗೆ ಆರು ಸೈಜ್ ಬರ್ತದೆ.
ಹಾಂ.
ಇದರಲ್ಲಿ ಆಂಟಿ ಸ್ಕಿಟ್ ಬೇಕಂದ್ರೆ ಕೊಡ್ತೀನಿ.
ಹ್ಞೂ
ಇದರಲ್ಲಿ ಸ್ಟೀಲ್ದು ಬೇಕಂದ್ರೆ ಸ್ಟೀಲ್ದು ಸಿಗುತ್ತೆ.
ಓಕೆ, ಅದ್ರಲ್ಲಿ ಸ್ಟೀಲ್ದು ಚೆನ್ನಾಗಿದೆ.
ಸ್ಟೀಲ್ದು ನಾಲ್ಕೈದು ಸೈಜ್ ಬರ್ತದೆ.
ಹ್ಞೂ
ಪಕ್ಕಾ three nought four quality steel ಸಿಗುತ್ತೆ.
ಹಾಂ.
ಎಲ್ಲ ಐಟಮ್ ನಮ್ಮ ಹತ್ರ three nought four quality item ಸಿಗತ್ತಮ್ಮ.
Okay sir, ಚೆನ್ನಾಗಿದೆ ನೋಡಿ, ವೆಯ್ಟ್ ಇದೆ, ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ ಐಟಮ್ಸ್ ಎಲ್ಲ.
ರೇಟು ಇದೆ ನೋಡಿ. ಇದರಲ್ಲಿ ಪ್ಲಾಸ್ಟಿಕ್ ಇದು. ಇದರಲ್ಲಿ ಆಂಟಿ ಸ್ಕಿಟ್ ಬೇಕಂದ್ರೆ ಕೊಡ್ತೀನಿ ನೋಡಿ. ಇದು ಆಂಟಿ ಸ್ಕಿಟ್, ಇದು
ಹಾಂ,
ಇದು ಆಂಟಿ ಸ್ಕಿಟ್, ಜಾರೋದಿಲ್ಲ ಐಟಮ್ ಇದು.
ಹೌದು,
ನೀವು ಐಟಮ್ ತಗೊಂಡೋದ್ರೆ ಸಪ್ಲೈ ಮಾಡೋನು ಜಾರೋದಿಲ್ಲ.
ಜಾರದಿಲ್ಲ,
ಇದು ಇದ್ದಲ್ಲಿ ನಾಲ್ಕು ಸೈಜ್ ಇದೆ. ಇದ್ದಲ್ಲಿ ರೌಂಡ್ ಬೇಕಂದ್ರೆ ರೌಂಡ್ ಇದೆ ಕೊಡ್ತೀನಿ ನೋಡಿ ಸರ್.
ಸಿಗತ್ತೆ ಶೇಪು.
ಇದು ಕಮರ್ಷಿಯಲ್ ಚಾಪರು.
ಹ್ಞೂ
ಇದು ಮೀಡಿಯಂ ಬರ್ತಿದೆ, ಇದು ಲೈಟ್ ವೇಟ್ ಬರ್ತಿದೆ, ಇದು ಹೆವಿ ಬರ್ತಿದೆ. ಎಲ್ಲ ಅದಕ್ಕಿಂತ ಹೆವಿ ಬಂದ್ರೆ ನೋಡಿ ಇದು ಬರ್ತದೆ.
ಇದು ಓಕೆ.
ಹಾ, ಇದು ಸೈಜನ್ನು ಸೈಜ್ ಸಿಗತ್ತೆ.
ಓಕೆ,
ಟೋಟಲ್ ಇದ್ನಲ್ಲಿ ಇಪ್ಪತ್ತೈದು ವೆರೈಟಿ ಇದೆ.
ಇಪ್ಪತ್ತೈದು ವೆರೈಟಿ ಚಾಪರಲ್ಲಿ.
ಒಂದು ಎರಡು ಇಲ್ಲ, ಇಪ್ಪತ್ತೈದು ವೆರೈಟಿ ಇದೆ.
ಹ್ಞೂ ಟ್ವೆಂಟಿ ಫೈವ್ ವೆರೈಟೀಸ್.
ನಿಮ್ಗೆ ಗೇಜ್ ಏನ್ ತಗೊಳ್ತಾರೆ ಗೇಜ್ ಮೇಲೆ ರೇಟು.
ಓಕೆ.
ಇದು ಸ್ಟಾರ್ಟಿಂಗ್ ರೇಟು ನೂರ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ ಚಾಪರ್ನಲ್ಲಿ.
ಹಾಂ. ಓಕೆ ಓಕೆ ಸರ್.
ನೈಫ್ದು ಬೇಕಂದ್ರೆ ನೈಫೇ ಕೊಡ್ತೀನಿ.
ಹಾಂ ಹಾಂ.
ನೈಫ್ ಬಂದು ಅರವತ್ತು ರೂಪಾಯಿಂದ ಮುನ್ನೂರೈವತ್ತು ರೂಪಾಯಿ ತಗ ಸಿಗತ್ತೆ.
Okay sir.
Steel knife, ಕಬ್ಬಿಣದ ನೈಫ್ ಬೇಕಂದ್ರೂ ಸಿಗತ್ತೆ
okay, ಸಿಗತ್ತೆ. ಸ್ಟಾರ್ಟಿಂಗ್ ಅರವತ್ತು ರೂಪಾಯಿಂದನೂ ಸಿಗತ್ತೆ.
ನೋಡಿ. ಇದು ಸೀಸರು.
ಸೀಸರು. ಹಾಂ.
ಸೀಸರ್ ಅಂದ್ರೆ ನಿಮ್ಗೆ ಕಿಚನ್ ಕಿಚನ್ ಗ್ರಿಲ್ಸ್ ಕಟ್ ಮಾಡೋಕೆ ಸೈಜ್ ಮೂರ್ ನಾಲ್ಕು ಸೈಜ್ ಸಿಗತ್ತೆ.
ಹ್ಞೂ
ಏನ್ ಸೈಜ್ ಬೇಕಂದ್ರೆ ಇನ್ನೂ ಸೈಜ್ ಸಿಗತ್ತೆ.
ಓಕೆ.
ಗೇಜ್ ಎಲ್ಲ ಮಂದ ಬರ್ತಾ ಇದೆ ಇದು ನೋಡಿ. ಇದು ಅಲ್ಫಾ ಗ್ರಿಲ್ ಇದು. ಇದರಲ್ಲಿ ನಿಮ್ಗೆ ಟೋಟಲ್ ನಾಲ್ಕು ಸೈಜ್ ಬರ್ತದೆ.
ಹಾಂ,
ಇದು ನಿಮ್ಗೆ ಒಂದ್ ಕೋಳಿದು, ಎರಡು ಕೋಳಿದು, ಮೂರು ಕೋಳಿದು, ನಾಲ್ಕು ಕೋಳಿದು, ನಾಲ್ಕು ಸೈಜ್ ಸಿಗುತ್ತೆ. ಇದರಲ್ಲಿ ಕಬ್ಬಿಣದ್ದು ಇದೆ, ಸ್ಟೀಲ್ದು ಇದೆ.
ಸ್ಟೀಲ್ದು ಇದೆ.
ನಿಮ್ಗೆ ಏನ್ ಬಜೆಟ್ ತಗೊಳ್ತೀರಾ ಆ ಬಜೆಟ್ ಇಂದ ರೇಟ್ ಹೋಗುತ್ತೆ ನಿಮ್ಗೆ.
ಓಕೆ, ಅದ್ರ ಮೇಲೆ. ಓಕೆ.
ನೋಡಿ, ಇದು ಪಿಜ್ಜಾ ಪ್ಲೇಟು.
ಹಾಂ.
ಇದರಲ್ಲಿ ಟೋಟಲ್ ಆರು ಸೈಜ್ ಬರ್ತದೆ ನಿಮ್ಗೆ.
ಓಕೆ.
ಆರು ಇಂಚು, ಏಳು ಇಂಚು, ಎಂಟು ಇಂಚು, ಹನ್ನೆರಡು ಇಂಚ್ ತನಕನು ಟೋಟಲ್ ಆರು ಸೈಜ್ ಸಿಗತ್ತೆ ನಿಮ್ಗೆ.
ಹ್ಞೂ ಓಕೆ ಸರ್.
ಇದು ಇದು ಪಿಜ್ಜಾ ಪ್ಲೇಟ್ ಇದು.
ಓಕೆ, ಚೆನ್ನಾಗಿದೆ ನೋಡಿ ವುಡ್ಡನಲ್ಲಿ.
ಇದು ರೋಸ್ ವುಡ್ದು, ರೋಸ್ ವುಡ್ ಇದು.
ರೋಸ್ ವುಡ್, ರೋಸ್ ವುಡ್ನ. ಓಕೆ.
ಹಾ, ರೋಸ್ ವುಡ್ ಇದು.
ಹಾಂ, ಹ್ಞೂ ಹ್ಞೂ
ಪ್ಲೇಟು ನಿಮಗೆ ಚಿಕನ್ನು ಎಲ್ಲ ಮಾಡಿ ಸರ್ವಿಸ್ ಕೊಡ್ತಾರಲ್ಲ, ಸಿಸರ್ ಪ್ಲೇಟ್ ಇದು.
ಓಕೆ.
ನೋಡಿ, ಇದರಲ್ಲಿ ನಿಮಗೆ ಟೋಟಲ್ ಆರು ಸೈಜ್ ಬರ್ತದೆ.
ಓಕೆ.
ರೌಂಡ್ ಬರ್ತದೆ, ಓವಲ್ ಟೈಪ್ ಬರ್ತದೆ, ಟೋಟಲ್ ಆರು ಸೈಜ್ ಬರ್ತದೆ.
ಹಾಂ, ಆರು ಸೈಜು.
ಇದು ಗಿರೇವಿ ಕುರ್ಪಿ.
ಹ್ಞೂ
ದೊಡ್ಡ ದೊಡ್ಡ ಪಾತ್ರೆನಲ್ಲಿ ನಿಮಗೆ ಬಿರಿಯಾನಿ, ಪಲಾವ್, ಸಾಂಬಾರು, ಮಿಲ್ಕು ಏನ್ ಬೇಕಂದ್ರೆ ನಿಮಗೆ ಮಿಕ್ಸಿಂಗ್ ಮಾಡ್ಬೋದು.
ಹೌದು, ಎಲ್ಲದನ್ನು ಹ್ಞೂ ಮಿಕ್ಸ್ ಮಾಡೋದಕ್ಕೆ ಚೆನ್ನಾಗಿದೆ.
ಇದರಲ್ಲಿ ಟೋಟಲ್ ಆರು ಸೈಜ್ ಸಿಗತ್ತೆ, ಆರು ಸೈಜ್ ಸಿಗತ್ತೆ.
ಆರು ಸೈಜು. ಓಕೆ
ಗೇಜ್ ಮಂದಾನು ಇದೆ, ಲೈಟ್ ವೇಟುನು ಇದೆ.
ಓಕೆ, ಚೆನ್ನಾಗಿದೆ.
ನೋಡಿ, ಇದು ಮಾಡಲ್ಲು, ಇದು ಕಬ್ಣದು.
ಕಬ್ಬಿಣದ್ದು.
ಇದು ಇದರಲ್ಲಿ ನಿಮ್ಗೆ ಟೋಟಲ್ ಆರು ಸೈಜ್ ಸಿಗತ್ತೆ.
ಓಕೆ.
ನೋಡಿ, ಇದು ಸ್ಟೀಲ್ ಹುಟ್ಟು, ಇದು ರೌಂಡ್, ಇದು ಅದು ರೌಂಡ್, ಇದು ಸ್ಕ್ವೇರ್, ಇದು ರೌಂಡ್.
ಹಾಂ, ರೌಂಡು.
ಇದು ಇದರಲ್ಲಿ ಟೋಟಲ್ ಹತ್ತು ಸೈಜ್ ಸಿಗತ್ತೆ.
ಹ್ಞೂ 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 ಇದೆಲ್ಲ ಹತ್ತು ಸೈಜ್ ಇದೆ.
ಇದರಲ್ಲಿ ನಿಮಗೆ ಒಂದ್ ಕೆಜಿ ತಿರ್ಸೋದ್ರಿಂದ ನೂರೈವತ್ತು ಕೆಜಿ ತನಕ ಸಿಗತ್ತೆ.
ಹ್ಞೂ ಓಕೆ.
ಒನ್ ಫೀಟ್ ಇಂದ ಹತ್ತು ಫೀಟ್ ತನಕ ಸಿಗತ್ತೆ.
ಓಕೆ.
ಇದು ಕಬ್ಣದು.
ಹಾಂ,
ಇದರಲ್ಲಿ ಗೇಜನ್ನು ಇದೆ. ಇದರಲ್ಲಿ ಗೇಜ್ ಲೈಟ್ ವೇಟ್ ಬೇಕಂದ್ರೆ ಇದೆ, ಮಂದದ್ ಬೇಕಂದ್ರೆ ಇದೆ.
ಓಕೆ.
ಇದು ಜಾಸ್ತಿ ನಿಮಗೆ ಹೋಟೆಲ್ ಅವರು, ಟೆಂಟರ್ಸ್ ಅವರು, ಕ್ಯಾಂಟೀನ್ ಅವರು ತಗೊಂಡೋಗಿ ಯೂಸ್ ಮಾಡೋದು.
ಹಾಂ,
ನಿಮ್ಗೆ ಏನ್ ಯಾವ ತರ ನೀವು ಸೆಲೆಕ್ಷನ್ ಮಾಡ್ತೀರಾ ಐಟಮ್, ಆ ಸೆಲೆಕ್ಷನ್ ಮೇಲೆ ಐಟಮ್ ಸಿಗತ್ತೆ.
ಹ್ಞೂ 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 ಅದ್ರ ಮೇಲೆ ಓಕೆ.
ಇದು ತಂದೂರಿ ಸ್ಟಿಕ್.
ಹ್ಞೂ
ಇದು ಬಂದು ನಿಮ್ಗೆ ಕಲ್ಮಿದು, ತಂದೂರಿ ಚಿಕನ್ದು, ಪನ್ನೀರ್ದು, ನಾನ್ ರೋಟಿದು ಎಲ್ಲ ಟೋಟಲ್ ಇಪ್ಪತ್ತು ವೆರೈಟಿ ಬರ್ತದೆ.
ಹ್ಞೂ ಓಕೆ. ಹಾಂ, Twenty variety.
ರೌಂಡೂ ಇದೆ, ಸ್ಕ್ವೇರೂನು ಇದೆ.
ಓಕೆ. ಹ್ಞೂ, ಸ್ಕ್ವೇರು ಇದೆ ನೋಡಿ, ರೌಂಡು ಸ್ಕ್ವೇರ್ ಎರಡು ಇದೆ.
ನೀವು ಸ್ಕ್ವೇರ್ದು ಇದೆ. ಎಷ್ಟು ದಪ್ಪ ಬೇಕಂದ್ರೆ ಸಿಗತ್ತೆ ಸ್ಕ್ವೇರ್ನಲ್ಲಿನೂ, ರೌಂಡ್ನಲ್ಲಿನೂ ಎಷ್ಟು ದಪ್ಪ ಬೇಕಂದ್ರೆ ಸಿಗತ್ತೆ.
ಹಾಂ, ಸಿಗತ್ತೆ. ಓಕೆ. ಇದೇನು ಸರ್?
ಇದು ಬಂದು ನಿಮಗೆ ಕಮರ್ಷಿಯಲ್ ಡಬಲ್ ಇಷ್ಟು, ಕೆಳಗಡೆ ಇರೋದು ಮೂರು ಬರ್ನಲ್ ಇಷ್ಟು, ಇದರಲ್ಲಿ ಸಿಂಗಲ್ ಬರ್ನಲ್ ಬೇಕಂದ್ರೆ ಸಿಗುತ್ತೆ.
ಹಾಂ ಹಾಂ, ಸಿಗತ್ತೆ.
ಇದು ಕಬ್ನದ್ದು. ಇದು ಇದರಲ್ಲಿ ನಿಮಗೆ ಏನು ಡಬಲ್, ತ್ರಿಬಲ್, ಸಿಂಗಲ್ಲು ಏನು ಸೈಜ್ ಬೇಕಂದ್ರೆ ಕಬ್ನದೂ ಸಿಗತ್ತೆ, ಸ್ಟೀಲ್ದೂ ಸಿಗತ್ತೆ.
ಹಾಂ, ಅದರಲ್ಲೂ ಕಬ್ಬಿಣದ್ರಲ್ಲೂ ಸಿಗತ್ತೆ. ಓಕೆ.
ಇದು ವರ್ಕಿಂಗ್ ಟೇಬಲ್ ಇದು.
ಹಾಂ,
ಇದು two by three, two by four, two by five, top middle bottom ಎಲ್ಲ ಏನು ಸೈಜ್ ಬೇಕಂದ್ರೆ ಸೈಜ್ ಸಿಗುತ್ತೆ.
Okay, ಸಿಗತ್ತೆ.
ಇದು ಶಿಂಕು ವಾ ಐಟಮ್ಗೆ ಪಾತ್ರೆಗೆ ಹತ್ರ ವಾಶ್ ಮಾಡ್ತಿರಲ್ಲ ಶಿಂಕ್, ಇದು ಸಿಂಗಲ್ದು ಇದೆ ಮೇಲ್ಗಡೆ.
ಹ್ಞೂ ಓಕೆ. ಸಿಂಕ್, ರೆಡಿಮೇಡ್ ಸಿಂಕ್ ನೋಡಿ, ಚೆನ್ನಾಗಿದೆ.
ಇದನ್ನೇ
ಸ್ಟೀಲಲ್ಲಿ, ಕಬ್ಬಿಣದ್ರಲ್ಲೂ ಸಿಗುತ್ತಾ ಸರ್ ಅದು?
ಅದು ಕಬ್ಬಿಣದೇ ಬರೋದಿಲ್ಲ ಅಮ್ಮ, ಅದು ಹಾಂ ಸ್ಟೀಲ್ದೇ ಬರೋದು ಅದು.
ಬರೋದಿಲ್ವಾ?
ಯಾಕಂದರೆ ಕಬ್ಬಿಣದ ರಸ್ಟ್ ಹಿಡ್ಕೊಂಡು ಬರ್ತದಲ್ಲಮ್ಮ, ಅದಕ್ಕೆ ಸ್ಟೀಲ್ದೇ ಬರೋದು ಅದು.
ಓಕೆ. ಹಾಂ, ಓಕೆ ಓಕೆ ಸರ್.
ಇದು ಸಿಂಗಲ್ಲು, ಇದು ಡಬಲ್ಲು. ಇದು ದೋಸೆ ಫ್ರೇಮು,
ಹಾಂ,
ಇದು ಕಬ್ಬಿಣದು ಸಿಂಗಲ್ ಬರ್ನಲ್ ಇದೆ.
ಹ್ಞೂ
ಎರಡು ದೋಸೆದು, ನಾಲ್ಕು ದೋಸೆದು, ಆರು ದೋಸೆದು, ಎಂಟು ದೋಸೆದು, ಹತ್ತು ದೋಸೆದು ಅವೈಲೇಬಲ್ ಸಿಗತ್ತೆ.
ಹ್ಞೂ ಸಿಗತ್ತೆ.
ಸ್ಟೀಲ್ದು ಸಿಗತ್ತೆ.
Okay sir.
ಇದರಲ್ಲಿ ಏನು ಸೈಜ್ ಬೇಕಂದ್ರೆ ಸೈಜ್ ಸಿಗತ್ತೆ, ಸ್ಟೀಲ್ದು ಸಿಗತ್ತೆ.
ಓಕೆ.
ಅದು ಟೆಂಟಸ್ ಟೇಬಲ್ ತೋರಿಸ್ತೇನೆ ನೋಡಿ
ಹ್ಞೂ
ಸರ್. ಇದು ಊಟ ಮಾಡೋದು ಟೇಬಲ್ಲು.
ಹಾಂ, ಓಕೆ.
ಇದು ಸ್ಟೇನ್ಲೆಸ್ ಸ್ಟೀಲ್ದು ಬರ್ತದೆ.
ಊಟದ ಟೇಬಲ್ ನೋಡಿ.
ಇದು ಬಾಕ್ಸ್ ಟೈಪ್ದು ಬರ್ತದೆ, ಗೇಜ್ ಮಂದ ಬರ್ತದೆ.
ಹಾಂ, ಓಕೆ.
ಇದು ಎರಡು ಅಡಿಗೆ ಐದು ಅಡಿ, ಒಂದೂವರೆ ಅಡಿಗೆ ಆರು ಅಡಿ.
ಹ್ಞೂ ಯಾವ ಥರ ಬೇಕಾ ಆ ಥರ ಎಲ್ಲದೂ ಸಿಗತ್ತೆ.
ನಿಮಗೆ ಗೇಜ್ ಏನು ಸಿಗ ಗೇಜ್ ಮೇಲೆ ಸಿಗತ್ತೆ. ಹಾಂ ಸಿಗತ್ತೆ ಸಿಗತ್ತೆ.
ಓಕೆ.
ನಿಮಗೆ ಕಾಲೆಲ್ಲ ಫೋಲ್ಡ್ ಮಾಡ್ಬೋದು.
ಹ್ಞೂ
ನಿಮಗೆ ಒನ್ ಟೇಬಲ್ನಲ್ಲಿ ಒಂದು ಸಾವಿರ ಕೆ ಜಿ ಕೆಪಾಸಿಟಿ ಮಾಡಿಬೋದು.
ಹ್ಞೂ ಹ್ಞೂ ಹ್ಞೂ
ಸ್ಟೇನ್ಲೆಸ್ ಸ್ಟೀಲ್ದು ಬರ್ತದೆ, three nought four quality steel ಬರ್ತದೆ.
ಓಕೆ.
ಲಗ್ ಬಂದು ನಿಮಗೆ ಕಬ್ಬಿಣದ್ದು ಬರ್ತದೆ. ಲಗ್ ಒಂದು ಸಾವಿರ ಕೆ ಜಿ ಕೆಪಾಸಿಟಿ ಕೊಡ್ತೀನಿ.
ಕಬ್ಬಿಣದ್ದು ಬರುತ್ತೆ ನೋಡಿ, ಲೈಕು ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಓಕೆ, ನೋಡಿ ಇಲ್ಲಿ ಫುಲ್ಲು ಸ್ಟಾಕ್ ಇದೆ.
ಹೈದರಾಬಾದ್
ಸೊ ನಿಮ್ಗೆ ಯಾವ ಥರ ವೆರೈಟೀಸ್ ಬೇಕು ಇಲ್ಲೆಲ್ಲ ಇಟ್ಟಿದ್ದಾರೆ. ನಿಮ್ಗೆ ಯಾವ ಥರ ಬೇಕು ನೋಡಿ ಪರ್ಚೇಸ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನೀವು ಶಾಪ್ ವಿಸಿಟ್ ಮಾಡಿ ಐಟಮ್ನ ಪರ್ಚೇಸ್ ಮಾಡಿದ್ರೆ ತುಂಬಾ ಬೆಟರ್ ಇರುತ್ತೆ. ನೋಡಿ, ತುಂಬಾ ಐಟಮ್ಸ್ ಇಟ್ಟಿದ್ದಾರೆ, ಫುಲ್ಲು ಸ್ಟಾಕ್ ಇರುತ್ತೆ. ನೀವು ಯಾವ ಟೈಮ್ ಹೇಳ್ತೀರಾ ಆ ಟೈಮ್ಗೆ ಐಟಮ್ನ ಪರ್ಚೇಸ್ ಮಾಡ್ಕೋಬೋದು. ಅಷ್ಟೊಂದು ವೆರೈಟೀಸ್ನ ಕೊಡ್ತಾರೆ ನೋಡಿ, ಚೆನ್ನಾಗಿದೆ.
ನೋಡಿ, ಇದು ಪಾತ್ರೆ ಮುಚ್ಚಳ
ಸೊ ಪ್ಲೇಟ್ಸ್ ಕೂಡ ಸಿಗುತ್ತೆ ನಿಮಗೆ. ಸೈಜ್ ವೈಸು ಯಾವ ಥರ ಪಾತ್ರೆ ತಗೋತೀರಾ ಅದೇ ಪಾತ್ರೆಗೆ ಸೈಜ್ ವೈಸು ನಿಮಗೆ ಪ್ಲೇಟ್ಸ್ ಕೂಡ ಸಿಗುತ್ತೆ. ಚೆನ್ನಾಗಿದೆ ನೋಡಿ.
ಸ್ಟೀಲ್ ಬಾಣ್ಲಿ ಕೆಳಗಡೆ ತೋರಿಸ್ರಲ್ಲ ಚಿಕ್ಕ ಸೈಜ್,
ಸ್ಟೀಲ್ ಬಾಣಲಿ ಮತ್ತು ಕಬ್ಬಿಣದ ಬಾಣಲಿ ಎಲ್ಲ ಪ್ರತಿಯೊಂದು ಇದೆ ಫ್ರೆಂಡ್ಸ್. ಸೊ ನೋಡಿ ಅಲ್ಲೆಲ್ಲ ಅನ್ನ ಬಸಿಯೋದು ಎಲ್ಲ ಇದೆ.
ಅನ್ನ ಬಸಿಯೋದು, ರೈಸ್ ಫಿಲ್ಟರ್ ಯಾವ ಸೈಜ್ ಬೇಕೋ ಆ ಸೈಜ್ ಸಿಗುತ್ತೆ.
ಸಿಂಕ್ ಸ್ಟೀಲಲ್ಲೆಲ್ಲ ಸಿಗುತ್ತೆ, ಸ್ಟವ್ ಸಿಗುತ್ತೆ. ಇದೆಲ್ಲ ನೋಡಿ ಕಾಫಿ ಟೀ ಮಾಡೋದು, ಸಾಂಬಾರು ಎತ್ತೋದಕ್ಕೆ, ಮಿಕ್ಸಿಂಗ್ ಮಾಡೋದಕ್ಕೆ, ಮತ್ತು ಪಾತ್ರೆ ಸ್ಟ್ಯಾಂಡ್ ಸಿಗುತ್ತೆ, ಮತ್ತು ತರಕಾರಿ ಬುಟ್ಟಿ ಸಿಗುತ್ತೆ.
ಸ್ಟೀಲ್ ಕಡೆ ಸ್ಟಾಕ್ ಎಲ್ಲ ಇದೆ.
ಫುಲ್ ಸ್ಟಾಕ್ ಇದೆ ಫ್ರೆಂಡ್ಸ್. ಏನು ಸರ್ ಅದು?
ಇದು ಮೋಮೋಸ್ ಇದು ಸ್ಮಾಲ್ ಸೈಜ್ ಇಂದ ನಿಮಗೆ ಬಿಗ್ ಸೈಜ್ ವರೆಗೂ ಸಿಗುತ್ತೆ.
ಮೋಮೋಸ್ದು ಚಿಕ್ಕದ್ರಿಂದ ದೊಡ್ಡದವರೆಗೂ ಸಿಗುತ್ತೆ.
ಟೋಟಲ್ ನಿಮಗೆ ಎಂಟು ಸೈಜ್ ಬರುತ್ತೆ, ಎಂಟು ಹನ್ನೆರಡು ಸೈಜ್ ಬರುತ್ತೆ ಇದರಲ್ಲಿ.
ಎಂಟು ಸೈಜು.
ಎಲ್ಲ ಸೈಜ್ ಬೇಕಂದ್ರೆ ಅವೈಲೇಬಲ್ ಇದೆ.
ಓಕೆ ಓಕೆ
ಇಲ್ಲಿ ನೋಡಿ, ಇಲ್ಲ ಫುಲ್ ಸ್ಟಾಕ್ ಇದೆ ಮೋಮೋಸ್.
ನೋಡಿ ಫುಲ್ ಸ್ಟಾಕ್ ಇದೆ. ಮೋಮೋಸ್ದು ಕೂಡ ನಿಮಗೆ ಸ್ಮಾಲ್ ಸೈಜಿಂದ ದೊಡ್ಡ ಸೈಜ್ವರೆಗೂ ಸಿಗುತ್ತಂತೆ. ಟೋಟಲ್ ಹನ್ನೆರಡು ಸೈಜ್ವರೆಗೂ ಸಿಗುತ್ತಂತೆ. ನೋಡಿ ಇಲ್ಲೆಲ್ಲ ಫುಲ್ ಐಟಮ್ಸ್ನ ಇಟ್ಟಿದ್ದಾರೆ. ಸೊ ಅದಕ್ಕಾಗಿ ನೀವು ಶಾಪ್ ವಿಸಿಟ್ ಮಾಡಿದ್ರೇ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ನಿಮ್ಗೆ ಯಾವ ಥರ ವೆರೈಟಿ ಬೇಕು ಅಂತ ನೋಡಿ ಪರ್ಚೇಸ್ ಮಾಡ್ಕೋಬೋದು. ಸೊ ಅನ್ನ ಬಸಿಯೋದು.
ಐದು ಕೆ ಜಿಯಿಂದ ಐವತ್ತು ಕೆ ಜಿವರೆಗೂ ಸಿಗುತ್ತೆ ಇದರಲ್ಲಿ.
ಹಾಂ ಓಕೆ, ಐದು ಕೆ ಜಿಯಿಂದ ಐವತ್ತು ಕೆ ಜಿವರೆಗೂ ಸಿಗುತ್ತೆ.
ರೈಸ್ ಫಿಲ್ಟರ್ ಚೌಟ್ರಿಗೆ, ಕ್ಯಾಂಟೀನ್ಗೆ, ಟೆಂಟ್ ಹೌಸ್ಗೆ ಏನು ಬೇಕು ನಿಮಗೆ ಐದು ಕೆ ಜಿಯಿಂದ ಐವತ್ತು ಕೆ ಜಿವರೆಗೂ ಸಿಗುತ್ತೆ ನಿಮಗೆ ರೈಸ್ ಫಿಲ್ಟರ್.
ಹಾಂ ಓಕೆ ಓಕೆ ಚೆನ್ನಾಗಿದೆ ಸರ್.
ಕ್ಲೀನಿಂಗ್ ಮಾಡೋದು, ಪಾರ್ಸಲ್ ಮಾಡಿ ಹಾಕೋದು.
ಹಾಂ ಓಕೆ,
ನಿಮ್ಗೂ ಇದಕ್ಕೆ ಚಿಕ್ಕ ಸೈಜಿಂದ ಟೋಟ್ಲಿ ನಿಮಗೆ ಹನ್ನೆರಡು ಹದಿನೈದು ಸೈಜ್ ಬರುತ್ತೆ ಇದರಲ್ಲಿ ಆರಾಮಾಗಿ.
ಇದರಲ್ಲೂ ಹದಿನೈದು ಸೈಜ್ ಇದೆ,
ಇದಕ್ಕೆ ದೊಡ್ಡದು ಬೇಕಂದ್ರೆ ಸಿಗುತ್ತೆ, ಇದಕ್ಕೆ ಚಿಕ್ಕದು ಬೇಕಂದ್ರೆ ಸಿಗುತ್ತೆ ನಿಮಗೆ.
ಚಿಕ್ಕದು ಸಿಗತ್ತೆ. Okay sir.
Totally ಇದನ್ನ ಹದಿನೈದು ಸೈಜ್ ಬರುತ್ತೆ.
ಹ್ಞೂ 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 ಚೆನ್ನಾಗಿದೆ ನೋಡಿ.
Cleaning tub, parcel tub, tent ಹೌಸ್ಗೆ ಆಗಲಿ, ಕ್ಯಾಂಟೀನ್ಗೆ ಆಗಲಿ, ಏನಕ್ಕೂ ಆಗಲಿ ಎಲ್ಲ ಸೈಜ್ ನಿಮ್ಗೆ ಅವೈಲೇಬಲ್ ಸಿಗ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ, ಸ್ಟೀಲ್ ಕೊಳಗ.
ಕೊಳಗ ಇದು ರೈಸ್ಗೆ ಆಗಲಿ, ಸಾಂಬಾರಿಗೆ ಆಗಲಿ, ನೀರು ಕಾಯಿಸೋಕೆ ಆಗಲಿ, ಏನಕ್ಕೂ ಆಗಲಿ ಚಿಕ್ಕ ಐದು ಲೀಟರ್ ಇಂದ ನಿಮಗೆ ನೂರು ಲೀಟರ್ವರೆಗೂ ಸಿಗುತ್ತೆ ಇದರಲ್ಲಿ.
ಹ್ಞೂ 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 ಓಕೆ ನೋಡಿ ಈ ಥರ ಕೊಳಗ. ಸೊ ಏನಕ್ಕೆ ಬೇಕಾದರೂ ಯೂಸ್ ಆಗುತ್ತೆ, ಸಾಂಬಾರ್ಗಾದ್ರೂ ಸರಿ, ನೀರಿಗಾದ್ರೂ ಸರಿ, ಕ್ಯಾಂಟೀನು, ಹೋಟ್ಲಿಗೆ.
ಕ್ಯಾಂಟೀನ್ಗೆ ಆಗಲಿ, ಹೋಟ್ಲಿಗೆ ಆಗಲಿ, ಏನಕ್ಕೂ ಆಗಲಿ ಹಸಿಟ್ ಆಗುತ್ತೆ, ಇಡ್ಲಿ ಹಸಿಟ್ ಆಗುತ್ತೆ, ಐದು ಲೀಟರಿಂದ ನೂರು ಲೀಟರ್ವರೆಗೂ ಸಿಗುತ್ತೆ ಇದರಲ್ಲಿ.
ಸೊ ಐದು ಲೀಟ್ರಿಂದ ನೂರು ಲೀಟ್ರ್ವರೆಗೂ ಸಿಗುತ್ತೆ. ಓಕೆ, ಚೆನ್ನಾಗಿದೆ ಸ್ಟೀಲ್ದು.
ನೋಡಿ ಸ್ಟಾಕ್ ನೋಡಿ,
ನೋಡಿ ಅಲ್ಲಿ ಇಟ್ಟಿದ್ದಾರೆ. ಸೊ ಒಂದ್ರೊಳಗೆ ಒಂದು ಹಾಕಿ ಇಟ್ಟಿದ್ದಾರೆ. ಆ್ಯಂಡ್ ಇದು ನೋಡಿ ಅಲ್ಲೆಲ್ಲ ಇಟ್ಟಿದ್ದಾರೆ. ಸೊ ಫುಲ್ ಸ್ಟಾಕ್ ಇದೆ, ಚೆನ್ನಾಗಿದೆ. ಸೊ ಒಂದ್ರೊಳಗೆ ಒಂದು ಹಾಕಿ ಇಟ್ಟಿದ್ದಾರೆ, ಚೆನ್ನಾಗಿದೆ, ಫುಲ್ ಸ್ಟಾಕ್ ಇದೆ.
ನೋಡಿ ಸ್ಟಾಕ್
ಅದು ಕೂಡ ನಿಮ್ಗೆ ಎಷ್ಟು ಐಟಮ್ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಎಲ್ಲ ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್. ಕುಕ್ಕರ್ ಆಗ್ಬೋದು, ಬಾಣಲಿ ಆಗ್ಬೋದು, ತವಾ ಆಗಿರ್ಬೋದು, ಸ್ಮಾಲಿಂದ ಹಿಡಿದು ಹೆವಿವರೆಗೂ ಸಿಗುತ್ತೆ. ಚೆನ್ನಾಗಿದೆ. ಊಟದ ಟೇಬಲ್ಲು. ಸೊ ನೋಡಿ ಊಟದ ಟೇಬಲ್ ಕೂಡ ಈ ಥರ ಜೋಡಿಸಿಟ್ಟಿದ್ದಾರೆ. ಇದು ಗೋಡೌನು ಫ್ರೆಂಡ್ಸ್, ನಾವು ಗೋಡೌನಲ್ಲಿ ನೋಡ್ತಾ ಇದ್ದೀವಿ. ಹೋಲ್ಸೇಲ್ ರಿಟೇಲ್ ಸಿಗುತ್ತೆ. ರಿಟೇಲ್ ಬೇಕಂದ್ರೆ ಶಾಪ್ ವಿಸಿಟ್ ಮಾಡಿ, ಹೋಲ್ಸೇಲ್ ಬೇಕಂದ್ರೆ ನೀವು ಕೊರಿಯರ್ ಫೆಸಿಲಿಟಿ ಕೂಡ ತಗೋಬೋದು ಅಥವಾ ಶಾಪ್ ವಿಸಿಟ್ ಆದರೂ ಮಾಡ್ಬೋದು. ಚೆನ್ನಾಗಿದೆ ನೋಡಿ. ಇದು ಕೂಡ ಇವ್ರದ್ದು ಇನ್ನೊಂದು ಗೋಡೌನು. ಇಲ್ಲೂ ಕೂಡ ತುಂಬ ಐಟಮ್ಸ್ನ ಇಟ್ಟಿದ್ದಾರೆ. ಇದೆಲ್ಲ ಕ್ರಾಕರಿ ಐಟಮ್ಸ್ಗಳು ಇಟ್ಟಿದ್ದಾವೆ, ಚಿಕ್ಕ ಚಿಕ್ಕದು ಇದೆ ನೋಡಿ, ಚೆನ್ನಾಗಿದೆ. ಕುಕ್ಕರು, ಹಾಟ್ ಬಾಕ್ಸ್ ಎಲ್ಲ ಇದೆ ನೋಡಿ.
ಕುಕ್ಕರ್, ಹಾಟ್ ಬಾಕ್ಸ್ ಎಲ್ಲ ಸ್ಟಾಕ್ ಇರ್ತದಮ್ಮ.
ಹಾಂ ಓಕೆ, ಹಾಂ
ನಮ್ಮ ಅಂಗಡಿ ಸಣ್ಣದು, ನಿಮಗೆ ಟೋಟಲ್ ಎಂಟು ಗೋಡನ್ ಇದೆ. ಐಟಮ್ ಏನ್ ಬೇಕಂದ್ರೆ ಐಟಮ್ ಎಲ್ಲ ಎತ್ಕೊಡ್ತೀನಿ ನಿಮ್ಗೆ,
ಓಕೆ ಸರ್, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಏನೇನು ಸಿಗುತ್ತೆ ಸರ್? ಚಿಕ್ಕ ಚಿಕ್ಕ ಚಂಬುಗಳೆಲ್ಲ ಪ್ರತಿಯೊಂದು ಸಿಗುತ್ತೆ
ಎಲ್ಲ ಸಿಗತ್ತೆ. ಜಾಲರಿ ಸಿಗತ್ತೆ, ಚಂಬು ಸಿಗುತ್ತೆ, ಹೋಟೆಲ್ ಐಟಮ್, ಕ್ಯಾಂಟೀನ್ ಐಟಮ್ ಎಲ್ಲ ಸಿಗತ್ತೆ ಅಮ್ಮ.
ನೋಡಿ. ಫುಲ್ ಸ್ಟಾಕ್ ಇದೆ ನೋಡಿ, ಫುಲ್ ಸ್ಟಾಕ್ ಇದೆ. ಸ್ಮಾಲಿಂದ ದೊಡ್ಡದವರೆಗೂ ಫುಲ್ ಎಲ್ಲ ಸಿಗುತ್ತೆ ನೋಡಿ. ಎಷ್ಟು ಕ್ವಾಂಟಿಟಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಒಂದ್ಸಲ ಶಾಪ್ ವಿಸಿಟ್ ಮಾಡಿ, NAWAZ METALS ಅಂತ CHIKPET METRO STATION ಆಪೋಸಿಟ್ಗೆ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ.
ನೋಡಿ, ಜ್ಯೂಸ್ ಫಿಲ್ಟರ್, ರೈಸ್ ಸ್ಟೈನರ್ ಎಲ್ಲ ಸಿಗ್ಬಿಡುತ್ತೆ ನಿಮಗೆ.
ಹ್ಞೂ ಚೆನ್ನಾಗಿದೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು, ಚೆನ್ನಾಗಿದೆ.
ಈ ಸೈಡ್
ಹ್ಞೂ Hindalium ಪಾತ್ರೆ.
ಇದು Hindalium ಪಾತ್ರೆ ಬರ್ತದೆ. ಇದು ತಳ ದಪ್ಪ ಬರ್ತದೆ.
ಹಾಂ
ಬೇಕಾಗಿರೋದು ಮೇನ್ ತಳನೇ ನಿಮಗೆ, ಆಯ್ತಾ?
ಹೌದು,
ಒಂದ್ಸತಿ ಇಷ್ಟೇ ಮೇಲೆ ಮಾಡಿದ್ರೆ ಆರು ಅವರ್ ಕಂಟಿನ್ಯೂ ಯೂಸ್ ಮಾಡೋದು ನಿಮಗೆ.
ಕಂಟಿನ್ಯೂ ಉರಿಯುತ್ತಲ್ಲ. ಸೊ ಹಾಂ ಹಾಂ ಹಾಂ
ಇದು ಮೇನ್ ತಳ ದಪ್ಪ ಬರ್ತದೆ. ಇದರಲ್ಲಿ ಲೈಟ್ ಇಡ್ಬೇಕಂದ್ರೆ ಲೈಟ್ ಕಮ್ಮಿ ಇದೆ ಬರ್ತದೆ.
ಇದು ತೆಳು ಬರುತ್ತಾ?
ಇದೇನಾಗುತ್ತೆ ಗೊತ್ತಾ ನಿಮಗೆ? ನಿಮಗೆ ಚುಕ್ಕುದ ಕೆಲಸ ಅಂದ್ರೆ ಓಕೆ, ಎಲ್ಲ ರಫೀಸ್ ಕೆಲಸ ಮಾಡೋಕೆ ಇಷ್ಟೇ ಮೇಲೆ ಮಾಡಿದ್ರೆ ಬಾಟಮ್ ಹೊಟ್ಟೋಗುತ್ತೆ.
ಹಾಂ, ಜಾಸ್ತಿ ಅಡುಗೆ ಜಾಸ್ತಿ ಟೈಮು ಸ್ಟವ್ ಮೇಲೆ ಇಡ್ತೀವಿ ಅಂದರೆ ಹಾಂ ಹೊಟ್ಟೋಗ್ಬಿಡುತ್ತೆ.
ಬೇಕಾಗಿರೋದು ನಿಮಗೆ ಬಾಟಮೇ.
ಹೌದು.
ಇದರಲ್ಲಿ ಏನ್ ಸೈಜ್ ಬೇಕಂದ್ರೆ ಸೈಜ್ ಸಿಗತ್ತೆ.
Okay sir.
ನೂರು ಗ್ರಾಮಿಂದ ಇನ್ನೂರು ಕೆಜಿ ಕೆಪಾಸಿಟಿ ಸಿಗತ್ತೆ.
ಹಾಂ, ಓಕೆ, ನೂರು ಗ್ರಾಮಿಂದ ಇನ್ನೂರು ಕೆ ಜಿ ಕೆಪಾಸಿಟಿವರೆಗೂ ಸಿಗುತ್ತಂತೆ ನೋಡಿ. ಇದೆಲ್ಲ ನಿಮಗೆ ಲೋ ವೆಯ್ಟಿಂದ ಹೈ ಇರೋವರೆಗೂ ಸಿಗುತ್ತೆ. ಚೆನ್ನಾಗಿದೆ ಕ್ವಾಲಿಟಿ ವೈಸು.
ಸಾಂಬಾರ್ ಕೊಳಗ, ಮಿಲ್ಕ್ ಕೊಳಗ, ರೈಸ್ ಕೊಳಗ, ಇದರಲ್ಲಿ ಸೈಜ್ ಏನ್ ಬೇಕಂದ್ರೆ ಸೈಜ್ ಎಲ್ಲ ಸಿಗತ್ತೆ ನಿಮ್ಗೆ.
ಹಾಂ, ಓಕೆ, ಸಿಗುತ್ತೆ. ಓಕೆ ನೋಡಿ, ಚೆನ್ನಾಗಿದೆ.
ಮಿನಿಮಮ್ ಎರಡು ಕೆಜಿಯಿಂದ ಇನ್ನೂರೈವತ್ತು ಕೆಜಿ ತಗೊಂಡು ಸಿಗತ್ತೆ ಕೊಳಗ.
ಹಾಂ, ಓಕೆ, ಎರಡು ಕೆ ಜಿಯಿಂದ ಇನ್ನೂರೈವತ್ತು ಕೆ ಜಿ.
ಹಾ, ಪಾತ್ರೆ ಬಂದು ನೂರು ಗ್ರಾಮಿಂದ ಇನ್ನೂರು ಕೆಜಿ ತಗೊಂಡು ಕೆಪಾಸಿಟಿ ಸಿಗತ್ತೆ.
ಓಕೆ ಓಕೆ ಸರ್.
ಏನ್ ಸೈಜ್ ಬೇಕಂದ್ರೆ ಕೊಡ್ತೀನಿ, ಮುಚ್ಲ ಸಮೇತನೂ ಕೊಡ್ತೀನಿ.
ಓಕೆ, ಏನೇನು ಸೈಜ್ ಇದೆ ಇದು ಪಾತ್ರೆಗಳು, ಆ ಸೈಜ್ಗೆ ಪ್ಲೇಟು ಕೂಡ ಸಿಗುತ್ತೆ.
ತಟ್ಟೆನೂ ಇದೆ. ಇದು ಬಂದು ಗ್ರೇವಿ ಮಿಷಿನು.
Gravy machine.
ಹಾ, ಒನ್ ಎಚ್ ಪಿ ಇದೆ, ಟೂ ಎಚ್ ಪಿ ಇದೆ, ತ್ರೀ ಎಚ್ ಪಿ ಇದೆ.
ಹಾಂ, ಓಕೆ.
ಇದು ವೆಟ್ ಗ್ರೈಂಡರ್. ಇದು ಇದು ಟೂ ಲೀಟರ್ ಇಂದ ಇಪ್ಪತ್ತೈದು ಲೀಟರ್ ತನಕ ಸಿಗುತ್ತೆ. ವೆಟ್ ಗ್ರೈಂಡರ್ ಬರ್ತದೆ, ಕಾಪರ್ ವೇರಿಂಗ್ ಬರ್ತದೆ.
ಹಾಂ ಹಾಂ ಓಕೆ.
ನಿಮಗೆ ಅರ್ಧ H P, one H P, two H P, three H P, single phase ಬೇಕಂದ್ರೆ ಕೊಡ್ತೀನಿ, ತ್ರೀ ಫೇಸ್ ಬೇಕಂದ್ರೆ ಕೊಡ್ತೀನಿ.
ಹ್ಞೂ
ನಿಮ್ಗೆ ಏನ್ ಸೈಜ್ ಬೇಕಂದ್ರೆ ಎಲ್ಲ ಅವೈಲೇಬಲ್ ಸಿಗುತ್ತೆ.
ಓಕೆ ಸರ್.
ಕಾಪರ್ ವೇರಿಂಗ್ ಬರ್ತದೆ.
ಹಾಂ,
ಏನ್ ಹೆಚ್ಚು ಕಡಿಮೆ ಆದ್ರೆ ಗ್ರೈಂಡರ್ಗೆ ನಮ್ ಜನ ಬಂದು ಸರ್ವಿಸ್ ಮಾಡ್ತಾರೆ. Door delivery service free.
okay okay sir, free service ಕೂಡ ಇರುತ್ತೆ ನೋಡಿ, ಚೆನ್ನಾಗಿದೆ.
ಕ್ಯಾರಿಯರ್ ಇದು.
ಹೋಟೆಲ್ ಕ್ಯಾರಿಯರು.
ಇದರಲ್ಲಿ ನಿಮ್ಗೆ ಐದು ಜನ ಕೆಪಾಸಿಟಿಯಿಂದ ಐನೂರು ಜನ ಕೆಪಾಸಿಟಿ ಸಿಗತ್ತೆ.
ಹಾಂ, ಓಕೆ, ಐದು ಜನದಿಂದ ಐನೂರು ಜನದವರೆಗೂ ಕೆಪಾಸಿಟಿ ಇರುವಂಥ ಸೈಜ್ ಈ ಥರ ಕ್ಯಾರಿಯರ್ ಸಿಗುತ್ತೆ ನೋಡಿ.
ನಾಲ್ಕು ಡಬ್ಬ, ನಾಲ್ಕು ಡಬ್ಬ, ಐದು ಡಬ್ಬ, ಆರು ಡಬ್ಬ, ಐದು ಡಬ್ಬ, ಆರು ಡಬ್ಬ, ಏನ್ ಸೈಜ್ ಬೇಕಂದ್ರೆ ಎಲ್ಲ ಸೈಜ್ ಸೈಜ್ ಸಿಗುತ್ತೆ.
ಹಾಂ, ಓಕೆ. ಹಾಂ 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 ಇದರಲ್ಲೂ ಕ್ವಾಲಿಟಿ ಇದೆ ಫ್ರೆಂಡ್ಸ್. ಕ್ವಾಲಿಟಿ ವೈಸ್ ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಪ್ರೈಸ್ ಬಗ್ಗೆ ಏನೇ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ಗೈಡ್ ಮಾಡ್ತಾರೆ, ಹೇಳ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ ನಿಮಗೆ.
ನೋಡಿ, ಏನ್ ಸೈಜ್ ಬೇಕಂದ್ರೆ ಸೈಜ್ ಎಲ್ಲ ಅವೈಲೇಬಲ್ ಸಿಗುತ್ತೆ.
ಓಕೆ.
ಇದು ನಾಲ್ಕು ಡಬ್ಬ, ಐದು ಡಬ್ಬ, ಆರು ಡಬ್ಬ, ನಿಮ್ಗೆ ಹತ್ತು ಜನ ಕೆಪಾಸಿಟಿಯಿಂದ ನೂರ ಐವತ್ತು ಜನ ಕೆಪಾಸಿಟಿ ತರ ತಿನ್ನೋ ತರ ಕ್ಯಾರಿಯರ್ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ ಸರ್, ಚೆನ್ನಾಗಿದೆ ಕ್ಯಾರಿಯರ್ ನೋಡಿ.
ಇದು ದೊಣ್ಣೆ ಬಿರಿಯಾನಿ ಐಟಮ್, ದೊಣ್ಣೆ ಬಿರಿಯಾನಿ ಐಟಮ್ ಇದು ಬಿರಿಯಾನಿ ಮಾಡೋದು.
ದೊಣ್ಣೆ ಬಿರಿಯಾನಿ. ಓಕೆ.
ಎರಡು ಕೆ ಜಿ, ಐದು ಕೆ ಜಿ, ಹತ್ತು ಕೆ ಜಿ ತನಕ, ಹದಿನೈದು ಕೆ ಜಿ ತನಕ ಕೆಪಾಸಿಟಿ ಸಿಗುತ್ತೆ ನಿಮಗೆ.
ಹಾಂ ಹಾಂ ಹಾಂ
ಏನ್ ಸೈಜ್ ಬೇಕಂದ್ರೆ ಸೈಜ್ ಸಿಗುತ್ತೆ. ಸೈಜ್ ದೊಡ್ಡ ಎಲ್ಲ ಸೈಜ್ ಸಿಗತ್ತೆ.
ಓಕೆ, ಇದರಲ್ಲಿ ಕೂಡ ಚಿಕ್ಕದು ದೊಡ್ಡದು ಎಲ್ಲದೂ ಸಿಗುತ್ತೆ. ಇದರಲ್ಲೂ ಕ್ವಾಲಿಟಿ ಇದೆ ಅಲ್ಲ, ಬೇರೆ ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿ ಸಿಗುತ್ತಾ?
ಎಲ್ಲ ಐಟಮ್ ನಲ್ಲಿ ಎಲ್ಲ ಕ್ವಾಲಿಟಿ ಸಿಗತ್ತಮ್ಮ.
Okay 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 sir.
ದಪ್ಪನೂ ಸಿಗತ್ತೆ, ಹೆವಿದನು ಸಿಗತ್ತೆ. ಏನ್ size ಬೇಕಂದ್ರೆ ಸೈಜ್ ಸಿಗತ್ತೆ.
Okay okay sir.
ಇದು ಬಂದು ಈಗಲ್ ಫ್ಲಾಸ್ಕು.
ಹ್ಞೂ ಈಗಲ್ ಫ್ಲಾಸ್ಕ್.
ಇದು ಎರಡು ಲೀಟರು, ಮೂರು ಲೀಟ್ರು, ನಾಲ್ಕೂವರೆ ಲೀಟರ್ ತನಕನೂ ಸಿಗತ್ತೆ.
ಓಕೆ, ಎರಡು ಲೀಟ್ರಿಂದ ನಾಲ್ಕೂವರೆ ಲೀಟ್ರ್ವರೆಗೂ ಸಿಗುತ್ತೆ.
ಈಗಲ್ ಕಂಪ್ನಿದು ಇದೆ.
ಓಕೆ,
ಇದರಲ್ಲಿ ನಿಮಗೆ ಮಿಲ್ಟನ್ ಕಂಪ್ನಿ ಬೇಕಂದ್ರೆ ಮಿಲ್ಟನ್ ಕಂಪ್ನಿ ಸಿಗತ್ತೆ.
ಮಿಲ್ಟನ್ದು ಸಿಗುತ್ತೆ.
ಏನ್ ಸೈಜ್ ಬೇಕಂದ್ರೆ ಸೈಜ್ ಎಲ್ಲ ಅವೈಲೇಬಲ್ ಸಿಗತ್ತೆ ನಿಮಗೆ.
ಓಕೆ, ಸೈಜ್ ಇದೆ ನೋಡಿ ಇದರಲ್ಲೂ ಕೂಡ.
ರೇಟ್ದು ಕ್ವಾಲಿಟಿದು ಚಿಂತೆ ಮಾಡಬೇಡಿ. ನಮ್ಮ ಅಂಗಡಿ ಒಂದ್ಸತಿ ಬನ್ನಿ, ನಿಮಗೆ ರೇಟ್ ಇರ್ತದೆ.
ಎಲ್ಲ ಹೋಲ್ಸೇಲ್ ಇರುತ್ತೆ, ರೀಸನಬಲ್ ಪ್ರೈಸ್ ಇರುತ್ತೆ.
ನೋಡಿ, ಇದು ಬಂದು ನಿಮಗೆ ಗಾಜಿಂದು, ಇದು ಬೆಂಜರ್ ಕಂಪ್ನಿ ಬರ್ತದೆ, ಒಳಗಡೆ ಗ್ಲಾಸ್ ಬರ್ತದೆ.
ಓಕೆ. ಹಾಂ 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 ಹಾಂ
ಇದರಲ್ಲಿ ಫುಲ್ ಸ್ಟೀಲ್ ಬೇಕಂದ್ರೆ ಈಗಲೇ ಮಿಲ್ಟನ್ ತಗೊಳ್ಳಿ. ನಿಮಗೆ ಇದೆಲ್ಲ ಇಂಟರ್ನ್ಯಾಷನಲ್ ಕಂಪ್ನಿದು ಗ್ಯಾರಂಟಿ ಇರ್ತದೆ.
ಓಕೆ.
ನೀವು ಗ್ಯಾರಂಟಿ ಐಟಮ್ ತಗೊಳ್ಳಿ.
ಹ್ಞೂ
ನೋಡಿ, ಕ್ವಾಲಿಟಿ ಇದ್ರೆ ಅಂಗಡಿ ಹೆಸರು ನಂಬಿಕೆ ಮರ್ಯಾದೆ ಬರೋದಿಲ್ಲ ಅಂದ್ರೆ ಯಾವುದು ಬರೋದಿಲ್ಲ.
ಓಕೆ.
ಟೈಪನ್ನು ಸಿಗುತ್ತೆ.
ಹಾಂ, ಮಿಲ್ಟನು.
ಮಿಲ್ಟನ್ ಕಂಪ್ನಿದು ಮಗ್ ಟೈಪನ್ನು ಇದೆ, ಫ್ರೆಶಿಂಗ್ ಸಿಗುತ್ತೆ.
ಹಾಂ, ಓಕೆ ಸರ್.
ನಿಮಗೆ ಏನು ಸೈಜ್ ಬೇಕಂದ್ರೆ ಸೈಜ್ ಸಿಗುತ್ತೆ.
ಓಕೆ
ಈ ಕಂಪ್ನಿನಲ್ಲಿ ಏನು ಸೈಜ್ ಬೇಕಂದ್ರೆ ಕೊಡ್ತೀನಿ, ಮಿಲ್ಟನ್ದನ್ನು ಕೊಡ್ತೀನಿ.
ಓಕೆ. ಹ್ಞೂ
ಇದು ದೋಸೆ ಹೆಂಚು.
ದೋಸೆ ಹೆಂಚು.
ನೀವು ಎಷ್ಟು ನೀವು ದಪ್ಪ ತಗೊಳ್ತೀರಾ ಅಷ್ಟು ಬಂದು ನಿಮಗೆ ದೋಸೆ ಕ್ಲೀನಾಗಿ red colour orange colour taste ಆಗಿ ಬರ್ತದೆ.
ಹ್ಞೂ ಓಕೆ.
ಆರೆಂಜ್ ಕಲರ್ ಇದ್ರೆ ನಿಮಗೆ ದೋಸೆ ಟೇಸ್ಟ್ ಆಗಿ ಬರೋದು.
ಹಾಂ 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 ಹಾಂ
ಮೇನ್ ಇರೋದು ಹೆಂಚೆ ಡಿಪೆಂಡು. ನೀವು ಹೆಂಚೆ ನಿಮ್ಗೆ ಏನು ತಗೊಳ್ತೀರಾ ಅದ್ರಲ್ಲಿ ನಿಮಗೆ ರೇಟೂ ಹೋಗುತ್ತೆ, ಕ್ವಾಲಿಟಿನೂ ಬರ್ತದೆ. ಇದು ಎರಡು ವರ್ಷ ಬರೋದು ಐದು ವರ್ಷ ಬರ್ತದೆ, ಇದು ಐದು ವರ್ಷ ಬರೋದು ಹತ್ತು ವರ್ಷ ಬರ್ತದೆ, ಹದಿನೈದು ವರ್ಷ ಬರ್ತದೆ, ಇಪ್ಪತ್ತು ವರ್ಷ ಬರ್ತದೆ.
ಓಕೆ ಓಕೆ. ಹಾಂ ಹಾಂ ಹಾಂ
ನೀವು ಲೈಫ್ ಬರೋದು ನೋಡಿ, ರೇಟ್ದು ಚಿಂತೆ ಮಾಡಬೇಡಿ, ಕ್ವಾಲಿಟಿ ನೋಡಿ, ಲೈಫ್ ಬರೋದು ನೋಡಿ.
ಹ್ಞೂ ಓಕೆ.